ಹಾಯ್ ಎಲ್ಲರಿಗೆ Simple tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ನವೋದಯ ಪರೀಕ್ಷೆ ಸಲುವಾಗಿ ಮತ್ತು ಆದರ್ಶ ವಿದ್ಯಾಲಯ, ಮೊರಾರ್ಜಿ ದೇಸಾಯಿ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀತಾ ಇರ್ತಿರ್ತಾರಲ್ಲ, ಅದ್ರ ಸಲುವಾಗಿ ಸಂಬಂಧಪಟ್ಟಂತೆ ನಾವು ಯಾವುದು ಚಾಪ್ಟರ್ನ ಡಿಸ್ಕಸ್ ಮಾಡಿದ್ನಪ್ಪ ಅಂದ್ರೆ ಅನುಪಾತ ಮತ್ತು ಸಮಾನುಪಾತ ಅಂತೇಳಿ ಒಂದು ಚಾಪ್ಟರ್ನ ಡಿಸ್ಕಸ್ ಮಾಡಿದೆ. ಆ ಚಾಪ್ಟರ್ನ ಡಿಸ್ಕಸ್ ಮಾಡಿ ಏನು ಮಾಡ್ತೀನಪ್ಪ ಅಂದ್ರೆ ನೆಕ್ಸ್ಟ್ ಆ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಹಿಂದೆ ಯಾವ ಥರ ಎಕ್ಸಾಮ್ಸ್ ಕ್ವಶನ್ಸ್ನ ಕೇಳ್ತಾನೆ ಅಂತೇಳಿ ಈ ಆಧಾರದ ಮೇಲೆ ಒಂದಿಷ್ಟು ಚಾಪ್ಟರ್ ಆದ ಮೇಲೆ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಇದ್ರ ಒಳಗಡೆ ಬಂದಂಥ ಕ್ವಶನ್ಸ್ಗಳನ್ನೆಲ್ಲ ಏನು ಮಾಡ್ತೀನಪ್ಪ ಅಂದ್ರೆ ಸುಲಭವಾಗಿ ನಿಮ್ಗೆ ಬಿಡಿಸಿ ಹಾಕ್ತಿರ್ತಿರ್ತದೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳನ್ನ ಸುಲಭವಾಗಿ ಯಾವ ಥರ ನೀವು ಬಿಡಿಸ್ಕೋತೀರಿ ಅನ್ನೋದು ಗೊತ್ತಾಗ್ತದೆ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ ತ್ರೀ ಬೈ ಫೋರರ ಅನುಪಾತ ರೂಪ ಏನು ಅಂತ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಹೌದಾ? ತ್ರೀ ಬೈ ಫೋರರ ಅನುಪಾತ ರೂಪ ಏನು? ಅನುಪಾತ ಅಂತ ತಕ್ಷಣನೇ ನಿಮ್ಗೆ ಅನುಪಾತದ ಬಗ್ಗೆ ಈಗಾಗಲೇ ನಾನೆಲ್ಲ ಡಿಸ್ಕಸ್ ಮಾಡಿದ್ದೀನಿ. ತ್ರೀ ಬೈ ಫೋರ್ ಹಾಗಾದ್ರೆ ಇದನ್ನ ಭಿನ್ನ ರಾಶಿ ರೂಪದಲ್ಲಿದೆ. ತ್ರೀ ಬೈ ಫೋರ್ ಇದು ಯಾವ ರೂಪದಲ್ಲಿದೆ? ಭಿನ್ನ ರಾಶಿ ಇದೆ. ನಮಗೆ ಅದು ಕೇಳಿದ ಅನುಪಾತ ಇಲ್ಲಿ ಜೀರೋ ಪಾಯಿಂಟ್ ಫೈವ್ ಇದು ದಶಮಾಂಶ ರೂಪದಲ್ಲಿದೆ. ಹೀಗಾಗಿ ಇದು ನಮ್ಗೆ ಅವಶ್ಯಕತೆ ಇಲ್ಲ, ತೆಗೆದೋಗಿರಿ. ಇನ್ನು ಇಲ್ಲಿ ಆಪ್ಷನ್ಸ್ ತ್ರೀ ಬೈ ಫೋರ್ ಇದೆ. ತ್ರೀ ಬೈ ಫೋರ್ ಇದೆಯಪ್ಪ ಅಂತಂತಂದಾಗ ಇಲ್ಲಿ ತ್ರೀ ಬೈ ಇಲ್ಲಿ ಫೋರ್ ಬೈ ತ್ರೀ ಇದೆ. ಇದು ಮತ್ತೆ ದಶಮ ಏನಪ್ಪ ಅಂದ್ರೆ ಭಿನ್ನ ರಾಶಿ ರೂಪದಾಗತಿ, ಇದು ಆಪ್ಷನ್ಸ್ ಆಗಲ್ಲ. ಇನ್ನು ಸಿ ಆಗ್ಬೇಕು, ಇಲ್ಲಿ ಬಿ ಆಗ್ಬೇಕು. ಇಲ್ಲಿ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಬಿನ ನಾನು ಚೂಸ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಮೇಲೆ ಇರುವುದನ್ನ ಫಸ್ಟ್ ಬರಿಬೇಕು. ಅನುಪಾತ ಚಿಹ್ನೆ ಅಂದ್ರೇನು? ಇದು ಅನುಪಾತ ಚಿಹ್ನೆ. ಕೆಳಗಡೆ ಛೇದದಲ್ಲಿರುವುದನ್ನ ಸೆಕೆಂಡ್ ಬರಿಬೇಕು. ಹಾಗಾದ್ರೆ ಇದು ಪೂರ್ವ ಪದ, ಇದು ಇದು ಯಾವ್ದಪ್ಪ ಅಂದ್ರೆ ಪೂರ್ವ ಪದ ಅಂತೇಳಿ ಕರಿತೀವಿ. ಹೌದಾ? ಇದು ಪೂರ್ವ ಪದ, ಇದು ಉತ್ತರ ಪದ. ಹೀಗಾಗಿ ತ್ರೀ ಬೈ ಫೋರ್ ಅಥವಾ ಮೂರು ಅನುಪಾತ ನಾಲ್ಕು ಏನಾಗ್ತಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಹದಿನೈದು ಅನುಪಾತ ಹತ್ತು ಇದರ ಕನಿಷ್ಠ ರೂಪ. ನಾನು ನಿಮ್ಗೆ ಹೇಳಿದ್ದೀನಿ, ಕನಿಷ್ಠ ರೂಪ ಅಂದ್ರೆ ಏನು ಮಾಡ್ಬೇಕು ಅಂತ ಹೇಳಿದ್ದೀನಿ. ಕನಿಷ್ಠ ರೂಪ ಅಂದ್ರೆ ಒಂದೇ, ಆದರ್ಶ ರೂಪ ಅಂದ್ರೆ ಒಂದೇ, ಸಂಕ್ಷಿಪ್ತ ರೂಪ ಅಂದ್ರೆ ಒಂದೇ, ಅಥವಾ ನಿಮ್ಗೆ ಕಡ್ತಾ ಹೊಡೀರಿ ಅಂತ ಹೇಳ್ತಿರ್ತಾರೆ. ಅಂದ್ರೆ ಎಲ್ಲವೂ ಇದರ ಅರ್ಥ ಒಂದೇ. ನಾವು ಏನು ಮಾಡಕಪ್ಪ ಅಂದ್ರೆ ಸಾಧ್ಯ ಆದಷ್ಟು ನಂಬರ್ಗಳನ್ನು ಒಂದೇ ಮಗ್ಗಿ ಒಳಗಡೆ ಏನು ಮಾಡಕಪ್ಪ ಅಂದ್ರೆ ಭಾಗ ಮಾಡಬೇಕು. ನೋಡ್ರಿ, ಇವು ಯಾವ ಮಗ್ಗ ಹೋಗ್ತಾವು? ಹದಿನೈದು ಮತ್ತು ಹತ್ತು ಯಾವ ಮಗ್ಗ ಹೋಗ್ತಾವಪ್ಪ ಅಂದ್ರೆ ಐದರ ಮಗ್ಗ ಹೋಗ್ತಾವು. ನೋಡ್ರಿ, ಐದು ಮೂರ್ಲೆ ಎಷ್ಟಪ್ಪ ಅಂದ್ರೆ ಹದಿನೈದು, ಐದು ಎರಡ್ಲೆ ಎಷ್ಟಪ್ಪ ಅಂದ್ರೆ ಹತ್ತು. ಇನ್ನು ಮೂರು ಅನುಪಾತ ಎರಡು ಇನ್ನು ಯಾವುದೇ ಮಗ್ಗಿ ಒಳಗಡೆ ಕಡ್ತಾ ಹೋಗಂಗಿಲ್ಲ. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ನ ನೋಡ್ರಿ, ಮೂರು ಅನುಪಾತ ಎರಡು ಎಲ್ಲಿದೆ? ಆಪ್ಷನ್ಸ್ ಏದಾಗಿದಾವ? ಹಾಗಾದ್ರೆ A is the right answer. ಇಲ್ಲಿ ಎರಡು ಅನುಪಾತ ಮೂರು ಇದೆ, ಇದು ಇಲ್ಲ. ಇಲ್ಲಿ ಹದಿನೈದು ಅನುಪಾತ ಹೊಳ್ಳಿ ಹದಿನೇ ಕೊಟ್ಟಿದ್ದಾರೆ. ಕನಿಷ್ಠ ರೂಪ ಅಂದ್ರೆ ಅದನ್ನೇ ಬರೆಯೋಕೆ ಸಾಧ್ಯ ಇಲ್ಲ, ನಾವು ಅದನ್ನು ಕರ್ತಾ ಹೊಡಿಬೇಕು. ಇಲ್ಲಿ ಹದಿನೈದು ಬೈ ಹತ್ತು ಅಂತ ಕೊಟ್ಟಿದ್ದಾನೆ, ಇದು ಸಾಧ್ಯ ಇಲ್ಲ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ.
ಐದು ಕಿಲೋಗ್ರಾಮ್ ಸಕ್ಕರೆಯು ಬೆಲೆ ಎರಡು ನೂರು ರೂಪಾಯಿ ಆದರೆ, ಐದು ಕಿಲೋಗ್ರಾಮ್ ಸಕ್ಕರೆ ಬೆಲೆ ಎಷ್ಟೈತಿ? ಎರಡು ನೂರು ರೂಪಾಯಿ ಆದರೆ ಹದಿಮೂರು ಕಿಲೋಗ್ರಾಮ್ ಸಕ್ಕರೆ ಬೆಲೆ ಎಷ್ಟು? ನಾನು ನಿಮಗೆ ಆ ಬೇಸಿಕ್ಸ್ನ ಚಾಪ್ಟರ್ ಹೇಳುವ ಹೊತ್ನ್ಯಾಗ ಇದನ್ನು ಅನುಪಾತದಲ್ಲಿ ಯಾವ ಥರ ಬರೀಬೇಕು ಅಂತ ಹೇಳಿದೆ. ಬಟ್ ಇಲ್ಲಿ ನಮ್ಗೆ ಏನಾಗಿರ್ತದಪ್ಪ ಅಂದ್ರೆ ಓ ಎಮ್ ಆರ್ ಇರ್ತದ. ನಾವು ಯಾವ ಥರ ಲೆಕ್ಕ ಬಿಡಿಸ್ತೇವೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆನ್ಸರ್ ಸರಿಯಾಗಿ ಬಿಡಿಸಿದೇವೋ ಅದು ಅಷ್ಟೇ ಇಂಪಾರ್ಟೆಂಟ್. ಹಾಗಾದರೆ ಸಾಧ್ಯ ಆದಷ್ಟು ಟ್ರಿಕ್ಸ್ಗಳನ್ನ ಹೇಳ್ಕೊತ ಹೋಗ್ತಿರ್ತಾನೆ. ಐದು ಕಿಲೋಗ್ರಾಮ್ ಸಕ್ಕರೆ ಬೆಲೆ ಎರಡುನೂರು ರೂಪಾಯಿ ಆತ. ನಮಗೆ ಹದಿಮೂರು ಕಿಲೋ ಬೇಕಾಗಿರಪ್ಪ ಅಂದ್ರೆ ಒಂದು ಕಿಲೋಕ್ಕೆ ಎಷ್ಟು ಅಂತ ಕಂಡುಹಿಡ್ಕೋಬೇಕು. ಹಾಗಾದರೆ ಇಲ್ಲಿ ಎರಡುನೂರು ಐತಲ್ಲ, ಎರಡುನೂರು ಬರೀರಿ. ಐದು ಕಿಲೋಕ ಎರಡುನೂರು ರೂಪಾಯಿ ಆಗಿದೆ ಅಂದ್ರೆ ಒಂದು ಕಿಲೋಕ್ಕೆ ಎಷ್ಟು? ಡಿವೈಡೆಡ್ ಬೈ ಐದು. ಐದು ಒಂದಲೇ ಐದು, ಐದು ನಾಲ್ಕಲೆ ಇಪ್ಪತ್ತು, ಒಂದು ಜೀರೋ. ಒಂದು ಕಿಲೋಕ ನಲ್ವತ್ತು ರೂಪಾಯಿ. ಒಂದು ಕಿಲೋಕ್ಕೆ ಎಷ್ಟಾಯಿತು? ನಲ್ವತ್ತು ರೂಪಾಯಿ ಆಯಿತು. ಹಾಗಾದ್ರೆ ಒಂದು ಕಿಲೋಕ್ಕೆ ನಲ್ವತ್ತು ರೂಪಾಯಿ ಆದ್ರೆ ನಮ್ಗೆ ಕೇಳಿದೆಷ್ಟು? ಹದಿಮೂರು ಕಿಲೋ. ಹದಿಮೂರು ಕಿಲೋಕ್ಕೆ ಎಷ್ಟು? ಹದಿಮೂರು ಕಿಲೋಕ್ಕೆ ಎಷ್ಟು? ಹಾಗಾದ್ರೆ ಹದಿಮೂರು ಮಗ್ಗಿ ಬರಬೇಕು. ಹದಿಮೂರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಐವತ್ತ ಎರಡು, ಇದೊಂದು ಜೀರೋ ಐತೆ, ಜೀರೋ, ಐದುನೂರ ಇಪ್ಪತ್ತು ರೂಪಾಯಿ ಐತೆ. ಎಲ್ಲಿದೆ ಐದುನೂರ ಇಪ್ಪತ್ತು ರೂಪಾಯಿ? ಆಪ್ಷನ್ಸ್ ಸಿದಲ್ಲಿದೆ ನೋಡ್ರಿ. ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಹದಿಮೂರು ಕಿಲೋ ಅಕ್ಕಿಗೆ ಅಥವಾ ಹದ್ ಸಾರಿ ಹದಿಮೂರು ಕಿಲೋ ಸಕ್ಕರೆಗೆ ಎಷ್ಟು ರೂಪಾಯಿ ಆಗ್ತದಪ್ಪ ಅಂದ್ರೆ ಐದುನೂರ ಇಪ್ಪತ್ತು ರೂಪಾಯಿ ಆಗ್ತದೆ. ಇದನ್ನ ಆನ್ಸರ್ ಈ ಥರ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ ಇಲ್ಲಿ. ಈ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ ಎರಡನೇ ಕ್ವಶನ್ಸು ಎಕ್ಸ್ ಅನುಪಾತ ಹದಿನೆಂಟು ಸಮಾನುಪಾತ ಐದು ಅನುಪಾತ ಆರು ಸಮಾನುಪಾತದಲ್ಲಿದೆ, ಎಕ್ಸ್ನ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾರೆ. ಇಲ್ಲಿ ಎಕ್ಸ್ನ ಬೆಲೆನ ಕಂಡುಹಿಡಿಬೇಕಪ್ಪ ಅಂದ್ರೆ ನಾವು ಸುಲಭವಾಗಿ ಏನು ಮಾಡಬೇಕು? ಎಕ್ಸ್ ವ್ಯಾಲ್ಯೂನ ಕಂಡುಹಿಡಿಬೇಕಪ್ಪ ಅಂದ್ರೆ ನಾನು ಸಮಾನುಪಾತದ ಒಳಗಡೆ ಹೇಳಿದ್ದೀನಿ, ಆದಿ ಮತ್ತು ಅಂತ್ಯ ಪದಗಳ ಗುಣಲಬ್ಧವು ಮಧ್ಯ ಪದದ ಎರಡು ಗುಣಲಬ್ಧಗಳಿಗೆ ಏನಾಗಿರ್ತದಪ್ಪ ಅಂದ್ರೆ ಸಮನಾಗಿರ್ತದೆ. ಇದು ಆದಿ ಪದ, ಇದು ಅಂತ್ಯ ಪದ. ಇವೆರಡು ಗುಣಲಬ್ಧ ಎದಕ್ಕೆ ಸಮನಾಗಿರ್ತದಪ್ಪ ಅಂತ ಹೇಳಿದ್ರಿ? ಹದಿನೆಂಟು ಅನುಪಾತ ಐದು. ನಿಮ್ಗೆ ಗೊತ್ತಿಲ್ಲಪ್ಪ ಅಂದ್ರೆ ಇದನ್ನ ಇದನ್ನ ಗುಣಿಸ್ರಿ. ಆರು ಇಂಟು ಎಕ್ಸ್ ಅಂದ್ರೆ ಆರು ಎಕ್ಸ್. ಓಕೆ, ಈಕ್ವಲ್ ಟು ಇದು ಎಷ್ಟಿದೆ? ಹದಿನೆಂಟು ಇಂಟು ಎಷ್ಟಪ್ಪ ಅಂದ್ರೆ ಐದು. ನನಗೆ ಬೇಕಾಗಿದ್ದೇನೀಗ? ಬೇಕಾಗಿದ್ದೇನಪ್ಪ ಅಂತಂತಂದ್ರೆ ಎಕ್ಸ್ ವ್ಯಾಲ್ಯೂ, ಎಕ್ಸ್ ಬೇಕು ನನಗೀಗ. ಎಕ್ಸ್ is equal to ಹದಿನೆಂಟು ಬಾಯ್ ಐದು ಅಷ್ಟೇ ಇರಲಿ. ಆರು ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬರ್ತದೆ. ಈ ಈ ಆ ಎಕ್ಸ್ ಜೊತೆ ಆರು ಏನಾಗ್ತದೆ? ಕೆಳಗಡೆ ಬರ್ತದೆ. ಆರು ಒಂದ್ಲೆ ಆರು, ಆರು ಮೂರ್ಲೆ ಹದಿನೆಂಟು, ಐದು ಮೂರ್ಲೆ ಎಷ್ಟಪ್ಪ ಅಂದ್ರೆ ಹದಿನೈದು. ಹೌದಾ? ಹದಿನೈದು ಬಂತ. ಹಾಗಾದ್ರೆ ಎಕ್ಸ್ is equal to ಎಷ್ಟು? ಹದಿನೈದು. ಎಲ್ಲೈತೆ ಆಪ್ಷನ್ಸ್? ಏದಾಗಿದೆ ನೋಡ್ರಿ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಒಂದು ವೇಳೆ ಹದಿನೈದು ಇತ್ತಪ್ಪ ಅಂದ್ರೆ ನೋಡ್ರಿ ನೋಡ್ರಿ ಮಧ್ಯ ಆದಿಪದ ಮತ್ತು ಮಧ್ಯಪದ ಗುಣಲಬ್ಧ ಎರಡಕ್ಕೂ ಸಮನಾಗೈತಿ ನೋಡ್ರಿ. ಹದಿನೈದು ಆರ್ಲೆ ಎಷ್ಟಪ್ಪ ಅಂದ್ರೆ ತೊಂಬತ್ತ. ಇದು ಆದಿಪದ, ಈ ಹದಿನೈದು ಇತ್ತು ಅಂತ ತಿಳ್ಕೊಳ್ರಿ. ಕೊನೆಯ ಪದ ಎಷ್ಟೈತಿ? ಆರು ಐತಿ. ಹದಿನೈದು ಆರ್ಲೆ ತೊಂಬತ್ತು, ಹದಿನೆಂಟು ಐದ್ಲೇನು ತೊಂಬತ್ತೇನೆ, ಹದಿನೆಂಟು ಐದ್ಲೇನು ತೊಂಬತ್ತ, ಎರಡು ಈಜ್ಕೊಲ್ ಟು ಅದಾವ. ಆದಿಪದ ಮತ್ತು ಮಧ್ಯಪದ ಎರಡೂ ಗುಣಲಬ್ಧ, ಆದಿ ಮತ್ತು ಅಂತ್ಯಪದಗಳ ಗುಣಲಬ್ಧವು ಮಧ್ಯದ ಪದಗಳ ಗುಣಲಬ್ಧಕ್ಕೆ ಏನಾಗಿರ್ತದಪ್ಪ ಅಂದ್ರೆ ಸಮನಾಗಿರ್ತದೆ ಅಂತ ಹೇಳಿದೆ. ಹದಿನೆಂಟು ಐದಲೇ ತೊಂಬತ್ತು, ಹದಿನೈದು ಆರ್ಲೆ ತೊಂಬತ್ತು, ಎರಡೂ ಸಮನಾಗಿದ್ವಪ್ಪ ಅಂದ್ರೆ ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಏನಾಗಿರ್ತದಪ್ಪ ಅಂದ್ರೆ ಹದಿನೈದು. ಸರಿಯಾಗಿದೆ ಆನ್ಸರು. ಇನ್ನು ನೆಕ್ಸ್ಟ್ ಕ್ವಶನ್ಸ್.
ಹಾಂ, ನಲವತ್ತು ಸೆಮ್ಮಿ ಮತ್ತು ನಲವತ್ತು ಸೆಮ್ಮಿ ಮತ್ತು ಎರಡು ಮೀಟರ್ ಇರುವ ಎರಡು ಮೀಟರ್ ಇದರ ಅನುಪಾತ ಏನು ಅಂತ ಕ್ವಶನ್ಸ್ ಇದೆ. ನಾನು ಹೇಳಿದ್ದೀನಿ, ಅನುಪಾತದ ಲಕ್ಷಣಗಳನ್ನು ಹೇಳ್ಕೊತ ಬಂದಿದ್ದೆ. ಏನಪ್ಪ ಅಂದ್ರೆ ಅನುಪಾತದ ಲಕ್ಷಣ ಪರಿಮಾಣಗಳನ್ನು ಏನು ಮಾಡಕಪ್ಪ ಅಂದ್ರೆ ಎರಡೂನ ಸಮನಾಗಿ ಮಾಡ್ಕೊಂಡಿರ್ಬೇಕು ಅಂತೇಳಿ. ಇಲ್ಲಿ ನೋಡ್ರಿ, ಇದು ಸೆಂಟಿಮೀಟರ್ದಾಗೈತಿ, ಇದು ಮೀಟರ್ದಾಗೈತಿ. ಪರಿಮಾಣಗಳು ಏನಾಗಿಲ್ಲ, ಸಮ ಆಗಿಲ್ಲ ಇಲ್ಲಿ. ಹಾಗಾದ್ರೆ ಏನು ಮಾಡ್ತಾರೆ ಎಲ್ಲರೂ? ಹಾಂ, ನಲವತ್ತು ಆ ಅನುಪಾತ ಎರಡು ಹಾಕೊಂಡು ಇದನ್ನ ಆನ್ಸರ್ನ ಈ ಥರ ಮಾಡ್ಕೊತ ಹೋಗ್ತಿರ್ತಾರೆ. ಎರಡು ಎರಡಲೆ ನಾಲ್ಕು, ಇದೊಂದು ಜೀರೋ ಇದೆ, ಅನುಪಾತ ಎರಡು ಒಂದೇ ಎರಡು, ಇಪ್ಪತ್ತು ಅನುಪಾತ ಒಂದು ಐತೆ, ಆಪ್ಷನ್ಸ್ ಐತಲ್ಲ ಸಿ ಅಂತೇಳಿ, ಇದನ್ನು ರೈಟ್ ಆನ್ಸರ್ ಹಾಕ್ಬಿಡ್ತಾರೆ. ಇದು ತಪ್ಪಾಗ್ತದೆ. ಯಾಕ? ಪರಿಮಾಣಗಳೇನಾಗಲಿಲ್ಲ, ಇದು ಸೆಂಟಿಮೀಟರ್ ಐತಿ, ಇದು ಮೀಟರ್ ಐತಿ. ನೋಡ್ರಿ, ಒಂದು ಮೀಟರ್ ಅಂದ್ರೆ ಎಷ್ಟು ಸೆಂಟಿಮೀಟರ್? ನೂರು ಸೆಂಟಿಮೀಟರ್. ಎಷ್ಟು? ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್. ಇಲ್ಲಿ ಎರಡು ಮೀಟರ್ ಅದಪ್ಪ ಅಂದ್ರೆ ಮೀಟರ್ ಇದ್ದಿದ್ದನ್ನು ಸೆಂಟಿಮೀಟರ್ ಕನ್ವರ್ಟ್ ಮಾಡ್ಬೋದಾ? ಹಾಗಾದ್ರೆ ಇದು ನಲ್ವತ್ತು ಸೆಂಟಿಮೀಟರ್ ಆಲ್ರೆಡಿ ಐತಿ, ನಲ್ವತ್ತು ಸೆಂಟಿಮೀಟರ್ ಅಷ್ಟೇ ಬರೀರಿ. ಬರೆದು ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್, ಎರಡು ಮೀಟರಪ್ಪ ಅಂದ್ರೆ ಎರಡು ನೂರು ಸೆಂಟಿಮೀಟರ್, ಎರಡು ನೂರನ್ನ ಬರೀಬೇಕು ಇದನ್ನು. ನೋಡ್ರಿ, ಇದೊಂದು ಜೀರೋ ಇದೊಂದು ಜೀರೋ ತೆಗೀರಿ. ತೆಗೆದಾದ್ಮೇಲೆ ನೋಡ್ರಿ, ನಾಲ್ಕೊಂದೇ ನಾಲ್ಕು, ನಾಲ್ಕೈದಲೇ ಇಪ್ಪತ್ತು, ಒಂದು ಅನುಪಾತ ಐದು, ಒಂದು ಅನುಪಾತ ಐದು ಆಪ್ಷನ್ಸ್ ಇಲ್ಲ, ಒಂದರಾಗೈತಿ. ಇದು ರೈಟ್ ಆನ್ಸರ್ ಆಯ್ತಾ? ಯಾಕ? ಪರಿಮಾಣಗಳು ಇದು ಸೆಂಟಿಮೀಟರ್ದಾಗ ಮಾಡ್ಕೊಂಡ್ರೆ ಅಂದ್ರೆ ಇದನ್ನೂ ಕೂಡ ಸೆಂಟಿಮೀಟರ್ದಾಗ ಮಾಡ್ಕೋಬೇಕು. ಅವಾಗ ಏನಾಗ್ತದಪ್ಪ ಅಂದ್ರೆ ಅನುಪಾತ ಸರಿಯಾಗಿ ಮ್ಯಾಚ್ ಆಗ್ತದೆ. ಇದು ಅನುಪಾತದ ಒಂದು ಲಕ್ಷಣ. ಅದಕ್ಕೆ ಬೇಸಿಕ್ಸ್ನ ಚಾಪ್ಟರ್ ನೋಡಿಕೊಂಡು ಕ್ವಶನ್ಸ್ ಪೇಪರ್ಗಳನ್ನು ಬಿಡಿಸಿದ್ರೆ ನಿಮ್ಗೆ ಅರ್ಥ ಆಗ್ತದೆ ಅಂತೇಳಿ ನಾನು ಸ್ಟಾರ್ಟಿಂಗ್ಲಿಂದನೇ ಹೇಳ್ಕೊತಾ ಬಂದಿರ್ತಿರ್ತೇನೆ. ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ ಹಾಂ ಇಲ್ಲಿ ಕೂಡ ಏನು ಮಾಡಕಪ್ಪ ಅಂದ್ರೆ ಪರಿಮಾಣಗಳನ್ನು ಏನು ಮಾಡಕಪ್ಪ ಅಂದ್ರೆ ಒಂದೇ ಕಡೆ ಸೇಮ್ ಮಾಡ್ಕೋಬೇಕು. ಪರಿಮಾಣಗಳನ್ನು ಸೇಮ್ ಮಾಡ್ತಾ ಇದ್ದೀನಿ ನೋಡ್ರಿ. ಏನಿದೆ? ಒಂದು ವರ್ಷ ಮತ್ತು ಎಂಟು ತಿಂಗಳು. ಇದನ್ನು ಕ್ಲಾಸ್ನಾಗೂ ಹೇಳಿದ್ದೀನಿ. ಒಂದು ವರ್ಷ ಎಂಟು ತಿಂಗಳು, ಇದರ ಸರಳ ಸರಳ ರೂಪ ಏನು? ಒಂದು ವರ್ಷ ಅಂದ್ರೆ ಎಷ್ಟು ರೀ? ಇಲ್ಲಿ ನೋಡ್ರಿ, ಒಂದು ವರ್ಷ ಅಂದ್ರೆ ಹನ್ನೆರಡು ತಿಂಗಳ, ಇದು ಬೇಸಿಕ್ಸ್. ಇದು ಒಂದು ವರ್ಷ ಅಂದ್ರೆ ಹನ್ನೆರಡು ತಿಂಗಳು ಇರ್ತಾವ ಅನ್ನೋದು ಅನುಪಾತ. ಇಲ್ಲಿ ಎಷ್ಟೈತಿ? ಎಂಟು ತಿಂಗಳೈತಿ, ಎಂಟು ತಿಂಗಳು. ಇದರ ಅನುಪಾತ ಬರೀರಿ. ಐತೆ ನೋಡ್ರಿ, ಹನ್ನೆರಡು ಅನುಪಾತ ಎಂಟು ಆಪ್ಷನ್ಸ್ ಐತಿ ಇಲ್ಲಿ. ಹನ್ನೆರಡು ಅನುಪಾತ ಎಂಟು ಆಪ್ಷನ್ಸ್ ಐತಿ. ಇದನ್ನೇ ನೀವು ಆನ್ಸರ್ಸ್ನ ಬರಿಬೋದು. ಒಂದು ವೇಳೆ ಕಡ್ತಾ ಹೊಡೆದು ಏನಾರು ಇಟ್ಟಿದ್ರಪ್ಪ ಅಂದ್ರೆ ಸಾಧ್ಯ ಆದಷ್ಟು ಸಿಂಪ್ಲೆಸ್ಟ್ ಫಾರ್ಮ್ಗಳನ್ನು ಬರಿಬೋದು. ಯಾವ ಥರ? ಇಲ್ಲಿ ನೋಡ್ರಿ, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಮೂರ್ಲೆ ಹನ್ನೆರಡು, ಮೂರು ಅನುಪಾತ ಎರಡು ಐತಿಲ್ಲ ಆಪ್ಷನ್ಸ್, ಮೂರು ಅನುಪಾತ ಎರಡು, ಇದು ರೈಟ್ ಆನ್ಸರ್. ಹೌದಾ ಸರ್? ಮತ್ತೆ ಇದನ್ನು ರೈಟ್ ಆಗ್ತದಲ್ರಿ. ಒಂದು ವರ್ಷ ಅಂದ್ರೆ ಹನ್ನೆರಡು ತಿಂಗಳೈತಿ, ಎಂಟು ತಿಂಗಳಂದ್ರೆ ಎಂಟು ತಿಂಗಳು, ಇದನ್ನು ಕರೆಕ್ಟ್ ಅದಲ್ಲ. ಅನುಪಾತ ಅಂದ್ರೇನು? ಸಾಧ್ಯವಾದಷ್ಟು ಅದನ್ನು ಸುಲಭ ಸುಲಭ ವಿಧಾನದಲ್ಲಿ ಬರೆಯುವುದನ್ನು ನಾವು ಅನುಪಾತ ಅಂತ ಕರಿತೀವಿ. ಸಮ್ ಅನುಪಾತದ ಇನ್ನೊಂದು ರೂಪವೇ ಕನಿಷ್ಠ ರೂಪ ಅಥವಾ ಭಾಗಾಕಾರ ರೂಪ ಅಂತ ಕರಿತೀವಲ್ಲ. ಹೀಗಾಗಿ ನಾವು ಸಾಧ್ಯ ಆದಷ್ಟು ಅನುಪಾತಗಳನ್ನು ಏನು ಮಾಡಬೇಕಪ್ಪ ಅಂದ್ರೆ ಕನಿಷ್ಠ ರೂಪದಲ್ಲಿ ಅಥವಾ ಆದರ್ಶ ರೂಪದಲ್ಲಿ ಬರೆದಿರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್.
ಹಾಂ, ಕ್ವಶನ್ಸ್ ಏನಿದೆ ನೋಡ್ರಿ. ಕ್ವಶನ್ಸ್ ಏನಿದೆ? ಭಾಳ ಸಿಂಪಲ್. ಪಗಡಲ ಬಂಡೆ ಆ, ಗ್ರಾಮದಲ್ಲಿ ಗಂಡಸರ ಸಂಖ್ಯೆ ಹದಿನೈದು ನೂರು ಹಾಗೂ ಹೆಂಗಸರ ಸಂಖ್ಯೆ ಹನ್ನೆರಡು ನೂರ ಐವತ್ತು ಆದರೆ ಒಟ್ಟು ಜನಸಂಖ್ಯೆ ಮತ್ತು ಗಂಡಸರ ಸಂಖ್ಯೆಯನ್ನು ಅನುಪಾತದಲ್ಲಿ ಹೇಳ್ರಿ ಅಂತ ಕ್ವಶನ್ಸ್ ಇದೆ. ಈ ಥರ ಸ್ಟೇಟ್ಮೆಂಟ್ಗಳು ಬಂದಾಗ ಕ್ವಶನ್ಸ್ ಏನು ಕೇಳಿದ್ರೆ ನಮ್ಗೆ ಒಂದು ಗ್ರಾಮದಲ್ಲಿ ಎಷ್ಟು ಇದಾರಪ್ಪ ಅಂದ್ರೆ ಗಂಡಸರ ಸಂಖ್ಯೆ ಹದಿನೈದು ನೂರು ಅದು, ಹಾಗಾದ್ರೆ ಹೆಂಗಸರ ಸಂಖ್ಯೆ ಹನ್ನೆರಡು ನೂರು. ಒಟ್ಟು ಜನಸಂಖ್ಯೆ ಅಂದ್ರೆ ಏನು ಮಾಡಬೇಕು? ಗಂಡಸರು ಮತ್ತು ಹೆಂಗಸರನ್ನ ಏನು ಮಾಡಬೇಕಪ್ಪ ಅಂದ್ರೆ ಎರಡು ಕೂಡ ಕೂಡಿಸ್ಬೇಕು ಮೊದಲು. ಫಸ್ಟಿಗೆ ಕೂಡಿಸ್ರಿ. ಕೂಡಿಸಿದಾಗ ಎಷ್ಟು ಬರ್ತೈತೆ ನೋಡ್ರಿ ಆನ್ಸರು. ಟೋಟಲ್ ಎಷ್ಟು ಅದಾರ? ಹದಿನೈದು ನೂರು ಅದಾರ. ಹದಿನೈದು ನೂರು ಗಂಡಸರು, ಹೆಂಗಸರು ಎಷ್ಟು ಅದಾರಪ್ಪ ಅಂದ್ರೆ ಹನ್ನೆರಡು ನೂರ ಐವತ್ತು ಅದಾರ. ಟೋಟಲ್ ಎಷ್ಟಾದ್ರ ನೋಡ್ರಿ, ಜೀರೋ ಐದಕ್ಕೆ ಐದು, ಐದು ಎರಡು ಏಳು, ಒಂದು ಒಂದು ಎರಡು, ಎರಡು ಸಾವಿರದ ಏಳ್ನೂರ ಐವತ್ತು ಜನ ಆದ್ರ. ಎರಡು ಸಾವಿರದ ಏಳ್ನೂರ ಐವತ್ತು ಜನ ಆದ್ರೆ ನಮ್ಗೆ ಕೇಳಿದ್ದೇನು? ಒಟ್ಟು ಜನಸಂಖ್ಯೆ. ಒಟ್ಟು ಜನಸಂಖ್ಯೆ ಅಂದರೆ ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು ಅನುಪಾತ ಮತ್ತು ಗಂಡಸರ ಸಂಖ್ಯೆಯನ್ನು ಅನುಪಾತದಲ್ಲಿ ಹೇಳ್ರಿ. ಬರೀ ಗಂಡಸರ ಸಂಖ್ಯೆ ಎಷ್ಟು ತಗೋ, ಗಂಡಸರ ಸಂಖ್ಯೆ ಎಷ್ಟಿದೆ? ಹದಿನೈದು ನೂರು ಇದೆ. ಹದಿನೈದು ನೂರನ್ನ ಇಲ್ಲಿ ಬರೀಬೇಕು. ಇಷ್ಟು ಬರೆದಾದ್ಮೇಲೆ ಸಾಧ್ಯ ಆದಷ್ಟು ಜೀರೋಗಳಿದ್ವಪ್ಪ ಅಂದ್ರೆ ರಿಮೂವ್ ಮಾಡ್ರಿ. ಈಗ ಇಲ್ಲೊಂದು ಜೀರೋ ಐತಿ, ಇಲ್ಲೊಂದು ಜೀರೋ, ಒಂದೇ ಜೀರೋ ತೆಗೆದ್ರೆ ಒಂದೇ ಜೀರೋ ತೆಗಿಬೇಕು. ಜೀರೋ ರಿಮೂವ್ ಮಾಡ್ರಿ ಅಂತ ಹೇಳಿದೆ ಅಂದ ತಕ್ಷಣ ಇದೊಂದು ಜೀರೋನ ತೆಗೆದು ಇಲ್ಲಿ ಒಂದು ಜೀರೋ ತೆಗೆದ್ರೆ ಇಲ್ಲಿ ಒಂದೇ ತೆಗಿಬೇಕು, ಇಲ್ಲಿ ಎರಡು ಜೀರೋ ತೆಗೆದ್ರೆ ಇಲ್ಲಿ ಎರಡು ಜೀರೋನ ತೆಗಿಬೇಕು. ಇದು ಕಾಮನ್ ಸೆನ್ಸ್. ನೆಕ್ಸ್ಟ್ ಸಾಧ್ಯ ಆದಷ್ಟು ಈಗ ಮಗ್ಗಿ ಒಳಗಡೆ ಕ್ಯಾನ್ಸಲ್ ಮಾಡ್ರಿ. ಇಲ್ಲಿ ಐದು, ಇಲ್ಲಿ ಕೊನೆಗೆ ಜೀರೋ ಇತ್ತಪ್ಪ ಅಂದ್ರೆ ಐದರ ಬಾಧ್ಯತೆ ನಿಯಮ, ನಿಮ್ಗೆ ಬಾಧ್ಯತೆ ನಿಯಮ ಚಾಪ್ಟರ್ ಹೇಳಿದೇನೆ, ನೋಡ್ಕೊಂಬರ್ಬೇಕು. ಬಾಧ್ಯತೆ ನಿಯಮ ಕೊನೆಗೆ ಐದು ಮತ್ತು ಜೀರೋ ಇತ್ತಪ್ಪ ಅಂದ್ರೆ ಸಾ ಐದರಿಂದ ಭಾಗ ಆಗ್ತಾವಂತ ಗೊತ್ತದ? ಭಾಗ ಮಾಡ್ರಿ. ಐದು ಐದಲೇ ಇಪ್ಪತ್ತೈದು. ಇಲ್ಲಿ ಇಪ್ಪತ್ತೇಳು ಐತಿ, ನಾ ಇಪ್ಪತ್ತೈದು ತಗೊಂಡೆ, ಇನ್ನ ಎಷ್ಟು ಬಿಟ್ಟೆ? ಎರಡು ಬಿಟ್ಟೆ. ಮದು ಮತ್ತೆ ಇಪ್ಪತ್ತೈದು ಆಯ್ತು, ಮತ್ತೆ ಐದು ಐದಲೇ ಇಪ್ಪತ್ತ ಐದು. ನೆಕ್ಸ್ಟ್ ಐದು ಮೂರಲೆ ಹದಿನೈದು, ಇದೊಂದು ಜೀರೋ ಐತಿ, ಜೀರೋ. ನೆಕ್ಸ್ಟ್ ಮತ್ತೆ ಐದರ ಮಗ್ಯಾಗ ಐದು ಒಂದಲೇ ಐದು, ಐದು ಒಂದಲೇ ಐದು, ಐದು ಆರ್ಲೆ ಮೂವತ್ತು. ಇನ್ನು ಹನ್ನೊಂದು ಅನುಪಾತ ಆರು ಯಾವುದೇ ಮಗ್ಗಿ ಒಳಗಡೆ ಹೋಗಲ್ಲ. ಹೋಗಲಿಲ್ಲಪ್ಪ ಅಂದ್ರೆ ಆಪ್ಷನ್ಸ್ ಇಲ್ಲಿ ತುಳ್ಕ್ರಿ. ಹನ್ನೊಂದು ಅನುಪಾತ ಆರು ಆಪ್ಷನ್ಸ್ ಡಿ ಆಗೈತಿ, ಡಿ ರೈಟ್ ಆನ್ಸರ್ ಆಗ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನು ಬಿಡಿಸ್ಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್. ಹಾಂ, ಇಲ್ಲಿ ಒಂದೇ ಕ್ವಶನ್ಸ್ ಒಳಗಡೆ ಎರಡು ಕ್ವಶನ್ಸ್ಗಳನ್ನು ಏನು ಮಾಡಿರ್ತಾನಪ್ಪ ಅಂದ್ರೆ ಫ್ರೇಮ್ ಮಾಡಿರ್ತಾನೆ. ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ ನೋಡ್ರಿ. ಒಂದು ಡಬ್ಬದಲ್ಲಿ ಡಬ್ಬದಲ್ಲಿ ಮೂವತ್ತು ಗೋಲಿಗಳಿವೆ. ಅವುಗಳಲ್ಲಿ ಹತ್ತು ಗೋಲಿಗಳು ಕೆಂಪು ಬಣ್ಣದಲ್ಲಿದಾವತ್ತ, ಹದಿನೈದು ಗೋಲಿಗಳು ನೀಲಿ ಬಣ್ಣದಲ್ಲಿದ್ದಾವೆ, ಇನ್ನು ಉಳಿದ ಗೋಲಿಗಳು ಹಸಿರು ಬಣ್ಣದಾಗಿವೆ. ಕೆಂಪು ಮತ್ತು ಹಸಿರು ಗೋಲಿಗಳ ಅನುಪಾತ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಒಟ್ಟು ಗೋಲಿಗಳು ಎಷ್ಟಿದಾವು ಅವ್ರು ಹೇಳಿದ್ದಾರೆ. ಒಂದು ಡಬ್ಬದಲ್ಲಿ ಮೂವತ್ತು ಗೋಲಿಗಳದಾವತ್ತ. ಟೋಟಲ್ ಎಷ್ಟದಾವತ್ತ? ಮೂವತ್ತು ಗೋಲಿಗಳದಾವ. ಅವುಗಳಲ್ಲಿ ಹತ್ತು ಗೋಲಿಗಳು ಕೆಂಪದವತ್ತ, ಹತ್ತು ಗೋಲಿಗಳು ಕೆಂಪು ಅದಾವು. ಇನ್ನು ಹದಿನೈದು ಗೋಲಿಗಳು ಏನದವಪ್ಪ ಅಂದ್ರೆ ನೀಲಿ ಅದಾವು. ಹಾಗಾದ್ರೆ ಹತ್ತು ಕೆಂಪ ಹದಿನೈದು ನೀಲಿ ಅಂದ್ರೆ ಟೋಟಲ್ ಎಷ್ಟಾದ? ಇಪ್ಪತ್ತೈದು. ಅದು ಟೋಟಲ್ ಎಷ್ಟಿದ್ದು? ಮೂವತ್ತಿದ್ದು. ಮೂವತ್ತರಾಗ.
ಹತ್ತು ಕೆಂಪು ಹದಿನೈದು ನೀಲಿಯಪ್ಪ ಅಂದ್ರೆ ಟೋಟಲ್ ಎಷ್ಟಾಯ್ತು? ಇಪ್ಪತ್ತೈದು ಆಯ್ತು. ಟೋಟಲ್ ಇರುವುದೇ ಮೂವತ್ತು ಗೋಲಿಗಳದಾವು. ಆ ಮೂವತ್ತು ಗೋಲಿ ಒಳಗಡೆ ಇಪ್ಪತ್ತೈದು ಇವೆ ಅದಾವಪ್ಪ ಅಂದ್ರೆ ಇನ್ನು ಉಳಿದಿದ್ದು ಎಷ್ಟು? ಐದು. ಉಳಿದಿದ್ದ ಐದು, ಆ ಐದು ಏನಾಗಿರ್ತವಪ್ಪ ಅಂದ್ರೆ ಹಸಿರಾಗಿರ್ತಾವ. ಐದು ಏನಾಗಿರ್ತವಪ್ಪ ಅಂದ್ರೆ ಹಸಿರು, ಹೌದಾ? ಮೂವತ್ತು ಇದಾವತ್ತ, ಮೂವತ್ತರಾಗ ಹತ್ತು ಕೆಂಪು ಅದಾವತ್ತ, ಹದಿನೈದು ನೀಲಿ ಅದಾವ ಅಂದ್ರೆ ಇಪ್ಪತ್ತೈದು ಇವೆ ಅದು. ಇನ್ನು ಮೂವತ್ತರಾಗ ಉಳಿದಿದ್ದ ಐದು ಏನಾಗಿರ್ತವಪ್ಪ ಅಂದ್ರೆ ಹಸಿರಾಗಿರ್ತಾವ. ಹಾಗಾದ್ರೆ ನಮ್ಮ ಕ್ವಶನ್ಸ್ ಏನು ಕೇಳಿದಾರೆ? ಆ ಕ್ವಶನ್ಸ್ ಏನು ಕೇಳಿದಾರೆ? ಉಳಿದ ಗೋಲಿಗಳು ಹಸಿರು ಬಣ್ಣದಾಗಿದ್ದಾವ, ಕೆಂಪು ಮತ್ತು ಹಸಿರು ಗೋಲಿಗಳ ಅನುಪಾತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾರೆ. ಕೆಂಪು ಎಷ್ಟು ಅದಾವ ನೋಡ್ರಿ ಇಲ್ಲಿ, ಕೆಂಪು ಎಷ್ಟು ಅದಾವ? ಹತ್ತು ಅದಾವು. ಹಸಿರು ಎಷ್ಟು ಅದಾವ ನೋಡ್ರಿ, ಹಸಿರು ಎಷ್ಟು ಅದಾವ? ಐದು ಅದಾವ. ಇವು ಕೂಡ ಅನುಪಾತ ಕೇಳಿದಾನ ಅಷ್ಟೇ. ಅನುಪಾತ ಅಂದ್ರೆ ಐದು ಒಂದ್ಲೆ ಐದು, ಐದು ಎರಡ್ಲೆ ಹತ್ತು, ಎರಡು ಅನುಪಾತ ಒಂದು. ಎಷ್ಟದ? ಎರಡು ಅನುಪಾತ ಒಂದು ಆಪ್ಷನ್ ಸಿ ದಲ್ಲಿದೆ. A is the right answer ಆಗ್ತದೆ. ಇದು ಕ್ವಶನ್ಸ್. ಇದೇ ರಿಲೇಟೆಡ್ ಇಟ್ಕೊಂಡು ಇನ್ನೊಂದು ಕ್ವಶನ್ಸ್ನ ಕೇಳಿದಾನೆ. ಈ ಕ್ವಶನ್ಸ್ನ ನೋಡ್ರಿ. ಈ ಮೇಲಿನ ಲೆಕ್ಕದಲ್ಲಿ ಒಟ್ಟು ಗೋಲಿಗಳು ಮತ್ತು ನೀಲಿ ಗೋಲಿಗಳ ಅನುಪಾತ ಎಷ್ಟು? ಒಟ್ಟು ಗೋಲಿಗಳು ಎಷ್ಟದಾವು? ಮೂವತ್ತದವು. ಮೂವತ್ತು ಬರ್ಕೋಬೇಕು ಫಸ್ಟ್. ಫಸ್ಟ್ ಇಲ್ಲಿ ಏನು ವರ್ಡ್ ಯೂಸ್ ಮಾಡಿರ್ತಲ್ಲ ಅದನ್ನು ಬರ್ಕೋಬೇಕು, ಅದು ಇಂಪಾರ್ಟೆಂಟ್. ಒಟ್ಟು ಗೋಲಿಗಳು ಅಂತ ಹೇಳಿದ್ರೆ ಮೂವತ್ತು ಗೋಲಿಗಳು ಟೋಟಲ್ ಇದಾವೆ. ಮತ್ತು ನೀಲಿ ಗೋಲಿಗಳ ಸಂಖ್ಯೆ, ನೀಲಿ ಗೋಲಿಗಳು ಎಷ್ಟದಾವು? ನೀಲಿ ಎಷ್ಟದಾವ? ಹದಿನೈದು ಅದಾವು. ಹಾಗಾದ್ರೆ ಹದಿನೈದು ಕರ್ತಾ ಹೊಡೀರಿ, ಕನಿಷ್ಠ ರೂಪಕ್ಕೆ ತೊಗೊಂಬರ್ರಿ. ಮೂವತ್ತು ಅನುಪಾತ ಹದಿನೈದು ಐತಿ ಮತ್ತು ಆಪ್ಷನ್ಸ್ ಇಲ್ಲಿ ಇದನ್ನೇ ಹಾಕಿ ಬರಬಾರ್ದು, ಕರ್ತಾ ಹೊಡಿಬೇಕಂತ ಹೇಳಿದ್ದೇನೆ. ಹದಿನೈದು ಒಂದೇ ಹದಿನೈದು, ಹದಿನೈದು ಏಳ ಮೂವತ್ತು, ಎರಡು ಅನುಪಾತ ಒಂದು. ಇದು ಕೂಡ ಎರಡು ಅನುಪಾತ ಒಂದೇ ಬಂತು ಆನ್ಸರು. ಹೀಗಾಗಿ ಎರಡು ಅನುಪಾತ ಒಂದು ಆಪ್ಷನ್ಸ್ ಬಿ ದಲ್ಲಿದೆ, ಬಿ ರೈಟ್ ಆನ್ಸರ್ ಆಗ್ತದೆ. ಇದನ್ನ ಅನುಪಾತದಲ್ಲಿ ಬರೆಯುವುದು ಅಂತೇಳಿ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಇವೆಲ್ಲ ಹಿಂದೆ ಎಕ್ಸಾಮ್ಸ್ನಲ್ಲಿ ಕೇಳಿದಂತಾನೆ ಕ್ವಶನ್ಸ್ಗಳು ನಿಮಗೆಲ್ಲ. ಓಕೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಒಂದು ಆಟದ ಮೈದಾನದ ಉದ್ದ ಅಗಲಗಳ ಅನುಪಾತ ಐದು ಅನುಪಾತ ಎರಡು ಆಗಿದೆ. ಅಗಲ ನಲವತ್ತು ಮೀಟರ್ ಆದರೆ ಮೈದಾನದ ಉದ್ದ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ದಾನೆ. ಈ ಥರ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ಉದ್ದ ಮತ್ತು ಅಗಲ ಅನುಪಾತಗಳು ಅವರೇ ಕೊಟ್ಟಿರ್ತಾರೆ. ಕ್ವಶನ್ಸ್ ಏನು ಮೆನ್ಷನ್ ಮಾಡೋಣ ಫಸ್ಟ್ಗೆ ಉದ್ದ ಮತ್ತು ಅಗಲಗಳ ಅನುಪಾತ. ಉದ್ದ ಮೊದಲು ಬರೀರಿ, ನೆಕ್ಸ್ಟ್ ಅಗಲ ಬರೀರಿ. ಉದ್ದ ಅಗಲ ಅನುಪಾತಗಳು ಎಷ್ಟದ ನೋಡ್ರಿ, ಐದು ಅನುಪಾತ ಎರಡು ಅದ. ಹಾಗಾದ್ರೆ ಉದ್ದ ಐದು, ಅಗಲ ಎಷ್ಟಪ್ಪ ಅಂದ್ರೆ ಎರಡು. ಇದ್ರ ಒಳಗಡೆ ಒಂದು ವ್ಯಾಲ್ಯೂನ ಅವನೇ ಕೊಟ್ಟಿದ್ದಾನೆ. ಏನಂತ ಕೊಟ್ಟಿದ್ದಾನಪ್ಪ ಅಂದ್ರೆ ಅಗಲ ಎಷ್ಟು ಕೊಟ್ಟಿದ್ದಾನೆ? ನಲ್ವತ್ತು ಮೀಟರ್ ಕೊಟ್ಟಿದ್ದಾನೆ. ಅಗಲ ಎಷ್ಟಾಗ್ತಾ? ನಲ್ವತ್ತು. ಅಗಲದ ಅನುಪಾತ ಎಷ್ಟೈತಿ? ಎರಡು. ಎರಡರ ಕೆಳಗಡೆ ಸ್ಟೇಟ್ ನಲ್ವತ್ತು ಬರೀರಿ, ಎರಡರ ಕೆಳಗಡೆ ಸ್ಟೇಟ್ ನಲ್ವತ್ತು ಬರೀರಿ. ಎರಡರ ಮಧ್ಯೆ ಒಳಗಡೆ ನಲ್ವತ್ತನ್ನು ಮ್ಯಾಚ್ ಮಾಡ್ರಿ. ನೋಡ್ರಿ, ಎರಡು ಎರಡ್ಲೆ ಎರಡು ಎರಡ್ಲೆ ನಾಲ್ಕು ಒಂದು ಜೀರೋ ಇದೆ ಅಂದರೆ ಎರಡು ಇಪ್ಪತ್ತಲೆ ಅಥವಾ ಇಪ್ಪತ್ತೆರಡಲೆ ನಲ್ವತ್ತಂತೆ ಮ್ಯಾಚ್ ಮಾಡ್ತಾರೆ. ಇಲ್ಲಿ ಎಷ್ಟರಲ್ಲೇ ಮ್ಯಾಚ್ ಮಾಡಿದ್ರಿ? ಇಪ್ಪತ್ತರಲ್ಲೇ. ಹಾಗಾದ್ರೆ ಇಲ್ಲಿ ಕೂಡ ಇಪ್ಪತ್ತರಲ್ಲೇ ಮ್ಯಾಚ್ ಮಾಡ್ರಿ. ಇಲ್ಲಿ ಇಪ್ಪತ್ತರಲ್ಲೇ ಮ್ಯಾಚ್ ಮಾಡಿದ್ರೆ ಇಲ್ಲಿ ಇಪ್ಪತ್ತರಲ್ಲೇ ಮ್ಯಾಚ್ ಮಾಡ್ಬೇಕು. ಇಪ್ಪತ್ತೈದಲೇ ನೂರು. ಹಾಗಾದರೆ ಇದು ಎಷ್ಟರದಾಗೈತೆ? ಮೀಟರ್ದಾಗೈತೆ. ಇದನ್ನು ಕೂಡ ಮೀಟರ್ದಾಗ ನೂರು ಮೀಟರ್. ನೂರು ಮೀಟರ್ ಎಲ್ಲಿತ್ತು ಆಪ್ಷನ್ಸ್?
ಆಪ್ಷನ್ಸ್ ಎದಲ್ಲಿದೆ. ಸಿ ಈಸಿಯಾಗಿ ನಾವು ಆನ್ಸರ್ಸ್ನ ಉದ್ದ ಕೇಳಿದ್ರಪ್ಪ ಅಂದ್ರೆ ಉದ್ದನ ಕಂಡುಹಿಡಿಬೇಕು, ಅಗಲ ಕೇಳಿದ್ರಪ್ಪ ಅಂದ್ರೆ ಅಗಲದ ಅನುಪಾತಗಳನ್ನು ಉದ್ದ ಕೊಟ್ಟು ಕೇಸಿಂದ್ರೆ ಅಗಲ ಕೇಳಿದ್ನಪ್ಪ ಅಂದ್ರೆ ಅಗಲ ಕಂಡುಹಿಡಿಬೇಕು ಅಷ್ಟೇ. ಇದನ್ನ ಇಲ್ಲಿ ಆಯತದ ಸುತ್ತಳತೆ, ವಿಸ್ತೀರ್ಣ, ಅದು ನೆಕ್ಸ್ಟ್ ಚಾಪ್ಟರ್ ಬರ್ತದೆ, ಅದನ್ನು ಹೇಳ್ತೀನಿ. ಅದನ್ನು ಭಾಳ ಸಿಂಪಲಾಗಿ ಸುಲಭವಾಗಿ ಹೇಳ್ತಿರ್ತೀನಿ. ಹ್ಞೂ ಚಾಪ್ಟರ್ ಮೊದಲು ಹೇಳ್ತೀನಿ, ಚಾಪ್ಟರ್ ನಂತರ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಿರ್ತೀನಲ್ಲ, ಅಲ್ಲಿ ಯಾವುದೇ ನಾನು ಸೂತ್ರಗಳನ್ನು ಹಾಕಂಗಿಲ್ಲ, ಡೈರೆಕ್ಟಾಗಿ ಆನ್ಸರ್ಸ್ಗಳು ಮಾಡೋದನ್ನು ಹೇಳ್ಕೊಡ್ತಿರ್ತಿರ್ತೀನಿ. ಓಕೆ, ಇದನ್ನು ನೀವು ಈ ಥರ ಇದನ್ನು ಕಂಡುಹಿಡ್ಕೋಬೇಕು. ಏನು ಕೇಳಿದ್ರು ಅವರು, ಅಗಲ ನಲವತ್ತು ಮೀಟರ್ ಆದರೆ ಮೈದಾನದ ಉದ್ದ ಎಷ್ಟು ಅಂತ ಕ್ವಶನ್ ಕೇಳಿದ್ರೆ ಮೈದಾನ ಉದ್ದ ನೂರು ಮೀಟರ್ ಆಗಿರ್ತದೆ. ಇನ್ನು ಕ್ವಶನ್ ನಂಬರ್ ಇದ್ರ ಒಳಗಡೆ ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ ಕೆಳಗಡೆ, ಈ ಕ್ವಶನ್ಸ್ನ ನೋಡ್ರಿ. ಏನಿದೆ ಕ್ವಶನ್ಸು? ಇಪ್ಪತ್ತೈದು ಪೈಸೆ ಒಂದು ರೂಪಾಯಿ ಇವುಗಳ ಅನುಪಾತ ಎಷ್ಟು? ಇದನ್ನು ಹೇಳಿದೆ ನಾನು ಕ್ವಶನ್ ಇದ್ರ ಒಳಗಡೆ ಕ್ಲಾಸ್ ಒಳಗಡೆ. ಇಪ್ಪತ್ತೈದು ಪೈಸೆ ಒಂದು ರೂಪಾಯಿ, ನಾವು ಪೈಸೆ ರೂಪಾಯಿ ಇದ್ದಿದ್ದನ್ನ ಪೈಸೆದಾಗ ಕನ್ವರ್ಟ್ ಮಾಡ್ಕೋಬೋದು, ಹೌದಾ? ಒಂದು ರೂಪಾಯಿ ಅಂದ್ರೆ ಎಷ್ಟು ಪೈಸೆ? ಕಾಮನ್ ಸೆನ್ಸ್ದಾಗ ನೂರು ಪೈಸೆ ಅಂತ ಕರಿತೀವಿ. ಒಂದು ರೂಪಾಯಿ ಅಂದ್ರೆ ನೂರು ಪೈಸೆ. ಹಾಗಾದ್ರೆ ಇಪ್ಪತ್ತೈದು ಪೈಸೆ ಮೊದಲು ಕೊಟ್ಟಿದ್ದಾನಂದ್ರೆ ಇಪ್ಪತ್ತೈದು ಪೈಸೆನ ಆ್ಯಸ್ it is ಬರೀರಿ. ಇಲ್ಲಿ ಒಂದು ರೂಪಾಯಿ ನೆಕ್ಸ್ಟ್ ಇದೆ, ಹಾಗಾಗಿ ಒಂದು ರೂಪಾಯಿ ಅಂದ್ರೆ ಎಷ್ಟು ಪೈಸೆ ಅಂತ ಹೇಳಿದೆ? ನೂರು ಪೈಸೆ. ಆ ನೂರು ಪೈಸೆನ ಇಲ್ಲಿ ಬರೀರಿ. ಈಗ ಕ್ಯಾನ್ಸಲ್ ಮಾಡಿರಿ, ಇಪ್ಪತ್ತೈದರ ಮಗ್ಗಿ ಬರಬೇಕು. ಇಪ್ಪತ್ತೈದು ಒಂದೇ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು, ಒಂದು ಅನುಪಾತ ನಾಲ್ಕು. ಒಂದು ಅನುಪಾತ ನಾಲ್ಕು ಎಲ್ಲೈತೆ ಆಪ್ಷನ್ಸ್ ನೋಡ್ರಿ, ಒಂದು ಅನುಪಾತ ನಾಲ್ಕು ಇಲ್ಲಿದೆ. ಸರ್ ಇಲ್ಲಿ ನಾಲ್ಕು ಅನುಪಾತ ಒಂದತ್ಲ, ಇದನ್ನು ಆನ್ಸರ್ ಹಾಕ್ಬೋದಲ್ಲ, ಇದ್ರಾಗ ಏನು ಚೇಂಜಸ್ ಐತಿ? ಫಸ್ಟ್ ಏನೈತಿ? ಇಪ್ಪತ್ತೈದು ಐತಿ ಅಂದ್ರೆ ಇಪ್ಪತ್ತೈದು ಒಂದೇ ಇಪ್ಪತ್ತೈದು ಫಸ್ಟ್ ಒಂದು ಬರ್ಬೇಕು. ಇಪ್ಪತ್ತೈದು ಪೈಸೆಕ್ಕೂ ಒಂದು ರೂಪಾಯಿಗೆ ಅನುಪಾತ ಕೇಳಾಕ್ತೇವೆ ನಾವು, ನೂರು ಪೈಸೆ ಒಂದು ರೂಪಾಯಿಗೂ ಇಪ್ಪತ್ತೈದು ಪೈಸೆ ಕೇಳಾಕತ್ತಿಲ್ಲ, ಹೌದಾ? ಕ್ವಶನ್ಸ್ ಒಳಗಡೆ ಯಾವುದು ಮೆನ್ಷನ್ ಮಾಡಿರ್ತಾನೆ ಫಸ್ಟ್ ಅದನ್ನು ನೀವು ಬರ್ಕೊಂಡಿರ್ಬೇಕು, ಅದು ಇಂಪಾರ್ಟೆಂಟ್ ಇಲ್ಲಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಒಂದು ಇಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ಸ್, ಹಾಂ ಇಲ್ಲಿ ಒಂದು ಕ್ವಶನ್ಸ್ ಇದೆ ನೋಡ್ರಿ. ಏನಿದೆ ಕ್ವಶನ್ಸು? ಇವೆಲ್ಲ ಹಿಂದೆ ನಡೆದಂಥ ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಕ್ವಶನ್ಸ್ಗಳು ಎಲ್ಲ ನವೋದಯ ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನೇ. ಕ್ವಶನ್ಸ್, ಹದಿನೈದು ಜನರು ಒಂದು ಕೆಲಸವನ್ನ ಹತ್ತು ದಿನಗಳಲ್ಲಿ ಮಾಡಬಲ್ಲರು, ಅದೇ ಕೆಲಸವನ್ನ ಐವತ್ತು ದಿನಗಳಲ್ಲಿ ಮುಗಿಸಲು ಎಷ್ಟು ಜನರ ಅಗತ್ಯವಿದೆ ಅಂತ ಕ್ವಶನ್ಸ್ ಹಾಕಿದ್ದಾರೆ. ಇಲ್ಲಿ ಜನ ದಿನ ಕೇಳುವತ್ನಾಗ ನಿಮ್ಗೆ ಇಲ್ಲಿ ಸಮಯ ಮತ್ತು ಕೆಲಸ ಅಂತ ಒಂದು ಚಾಪ್ಟರ್ ಬರ್ತದೆ, ಅದನ್ನು ನಾನು ಮತ್ತೆ ಚಾಪ್ಟರ್ ಒಳಗಡೆ ಸಪ್ರೇಟಾಗಿ ಹೇಳ್ತೀನಿ. ಆದರೆ ಕ್ವಶನ್ ಪೇಪರ್ ಒಳಗೆ ಜನ ದಿನ ಕಂಡುಹಿಡಿದಿತ್ತಪ್ಪ ಅಂದ್ರೆ ಒಂದು ವೇಳೆ ಇಲ್ಲಿ ಎಷ್ಟು ದಿನಗಳಲ್ಲಿ ಮುಗಿಸಬಲ್ಲರು ಅಂತ ಕ್ವಶನ್ಸ್ ಜನರ ಅಗತ್ಯ ಇದೆ, ಜನರು ಕೇಳತ್ತಾರ, ಅಥವಾ ಎಷ್ಟು ದಿನಗಳಲ್ಲಿ ಆ ಕೆಲಸ ಮುಗೀತದೆ ಅಂತ ಕ್ವಶನ್ಸ್ ಕೇಳಿದ್ರಪ್ಪ ಅಂದ್ರೆ ಜನ ದಿನ ಏನಾರು ಕೇಳಲಕ್ಕ ನೀವು ಸಿಂಪಲ್ ಆಗಿ ಏನು ಮಾಡಬೇಕು, ಹದಿನೈದು ಜನರು ಒಂದು ಕೆಲಸವನ್ನು ಹತ್ತು ದಿನಗಳಲ್ಲಿ ಮಾಡಬಲ್ಲರು. ಇಲ್ಲಿ ಫುಲ್ ಪಾಯಿಂಟ್ ಸಿಗ್ತಾ ನಿಮ್ಗೆ? ಫುಲ್ ಪಾಯಿಂಟ್ ಇದ್ದಿದ್ದನ್ನೆಲ್ಲ ಮಲ್ಟಿಪ್ಲಿಕೇಶನ್ಸ್ನ ಮ್ಯಾಗ ಬರೆದು ಬಿಡಬೇಕು. ಹದಿನೈದು ಜನ ಒಂದು ಕೆಲಸವನ್ನು ಹತ್ತು ದಿನಗಳಲ್ಲಿ ಮಾಡಬಲ್ಲರು, ಫುಲ್ ಪಾಯಿಂಟ್ ಇದ್ದಿದ್ದನ್ನೆಲ್ಲ ಮಲ್ಟಿಪ್ಲಿಕೇಶನ್ಸ್ನ ಮೇಲೆ ಬರ್ದೆ.
ಡಿವೈಡೆಡ್ ಬೈ ಹಾಕಬೇಕು. ಫುಲ್ ಪಾಯಿಂಟ್ ಇದ್ದಿದ್ದನ್ನೆಲ್ಲ ಕೆಳಗೆ ಬರೀಬೇಕು. ಐವತ್ತು ದಿನಗಳಲ್ಲಿ ಮುಗಿಸಲು ಜನರ ಅಗತ್ಯ ಎಷ್ಟು? ಐವತ್ತು ಜನರು ಮಾಡಕಪ್ಪ ಅಂದ್ರೆ ಕೆಳಗಡೆ ಫುಲ್ ಪಾಯಿಂಟ್ ಇದ್ದಿದ್ದು ಕೆಳಗಡೆ ಐವತ್ತು. ನೋಡ್ರಿ, ಹತ್ತೊಂದ್ಲೆ ಹತ್ತು, ಹತ್ತೈದ್ಲೆ ಐವತ್ತು, ಐದೊಂದ್ಲೆ ಐದು, ಐದು ಮೂರ್ಲೆ ಹದಿನೈದು, ಮೂರು ಇಂಟು ಒಂದಂದ್ರೆ ಮೂರು. ಎಷ್ಟು ದಿನ ತಗೊಂಡ್ರು ಅಥವಾ ಎಷ್ಟು ಜನರ ಅಗತ್ಯ ಇದೆಯಪ್ಪ ಅಂದ್ರೆ ಕೇವಲ ಮೂರು ಜನರ ಅಗತ್ಯ ಇದೆ. ಆಪ್ಷನ್ಸ್ ಇಲ್ಲಿ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಇವನ್ನ ಸುಲಭವಾಗಿ ನೀವು ಬಿಡಿಸ್ಕೋಬೇಕಪ್ಪ ಅಂದ್ರೆ ಚಾಪ್ಟರ್ನ ನೋಡ್ಬೇಕು ಫಸ್ಟ್, ಆಮೇಲೆ ಇವು ಏನಾಗ್ತವಪ್ಪ ಅಂದ್ರೆ ಕ್ವಶನ್ ಪೇಪರ್ಗಳನ್ನು ಈಸಿಯಾಗಿ ಬಿಡಿಸ್ತೀರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕಪ್ಪ ಅಂದ್ರೆ ಎ ಅನುಪಾತ ಬಿ ಐದು ಅನುಪಾತ ಹದಿನಾಲ್ಕು ಮತ್ತು ಬಿ ಅನುಪಾತ ಸಿ ಏಳು ಅನುಪಾತ ಮೂರು ಆದರೆ ಎ ಅನುಪಾತ ಬಿ ಅನುಪಾತ ಸಿ ಯ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ದಾನೆ. ಈ ಥರ ಕೇಳಿದಾಗ ನಾವೇನು ಮಾಡ್ಕಪ್ಪ ಅಂದ್ರೆ ಇದನ್ನ ಈ ಥರ ಬರ್ಕೊಂಬಿಡ್ಬೇಕು. ಎ ಅನುಪಾತ ಬಿ ಕೆಳಗಡೆ ಬಿ ಅನುಪಾತ ಸಿ ಕೇಳಿದ್ದಾರೆ. ಹಾಗಾದ್ರೆ ಎ ಅನುಪಾತ ಬಿ ಎಷ್ಟಿದೆ ನೋಡ್ರಿ, ಇದು ಐದು ಅನುಪಾತ ಹದಿನಾಲ್ಕು ಇದೆ. ಇದು ಎಷ್ಟಿದೆ ನೋಡ್ರಿ, ಬಿ ಅನುಪಾತ ಸಿ ಏಳು ಅನುಪಾತ ಮೂರಿದೆ, ಏಳು ಅನುಪಾತ ಮೂರಿದೆ. ನಮಗೆ ಕೇಳಿದ್ದೇನು ಎ ಅನುಪಾತ ಬಿ ಅನುಪಾತ ಸಿ ಯ ಬೆಲೆ ಎಷ್ಟು? ಎ ಅನುಪಾತ ಬಿ ಅನುಪಾತ ಸಿ ಯ ಬೆಲೆ ಕೇಳಿದ್ನಪ್ಪ ಅಂದ್ರೆ ಎ ಅನುಪಾತ ಬಿ ಅನುಪಾತ ಸಿ ಕೇಳಿದ್ನಪ್ಪ ಅಂದ್ರೆ ನಾನು ಯಾವ ಥರ ಗುಣಿಸ್ತೀನಿ ಅದನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಐದು ಏಳೆ ಮೂವತ್ತೈದು, ಎ ಬೆಲೆ ನನಗೆ ಸಿಕ್ತು ಐದು ಏಳೆ ಮೂವತ್ತೈದು. ಬಿ ಬೆಲೆ ಹದಿನಾಲ್ಕು ಏಳೆ ತೊಂಬತ್ತ ಎಂಟು, ಸಿ ಬೆಲೆ ಹದಿನಾಲ್ಕು ಮೂರಲೆ ನಲವತ್ತ ಎರಡು. ಇಷ್ಟು ಬತ್ತಪ್ಪ ಅಂದ್ರೆ ಇದು ಆಪ್ಷನ್ಸ್ದಾಗ ಐತನೋ ಚೆಕ್ ಮಾಡೋಕೆ ಮೊದಲು. ಇಲ್ಲೆಲ್ಲರ ಐತೆ ನೋಡ್ರಿ ಆಪ್ಷನ್ಸ್, ಯಾವ ಆಪ್ಷನ್ಸ್ದಾಗೂ ಇಲ್ಲ. ಇಲ್ಲಪ್ಪ ಅಂದ್ರೆ ಇದನ್ನು ಕರ್ತಾ ಹೊಡೆದಿದ್ದಾರೆ ಅಥವಾ ಕನಿಷ್ಠ ರೂಪದಲ್ಲಿ ತಂದಿದ್ದಾರೆ. ಕರ್ತಾ ಹೊಡಿತೀನಿ ನಾನು. ಐ ಏಳು ಐ ಏಳರ ಬಗ್ಗೆ ಕಡ್ತಾ ಹೊಡಿತೀನಿ. ಏಳು ಐದ್ಲೆ ಏಳು ಐದ್ಲೆ ಮೂವತ್ತೈದ. ನೆಕ್ಸ್ಟ್ ಏಳು ಒಂದ್ಲೆ ಏಳು, ಒಂಬತ್ತರ ಏಳು ತೊಗೊಂಡಿನಿ, ಎರಡು ಬಿಟ್ಟಿದ್ದೀನಿ. ಅದು ನೆಕ್ಸ್ಟ್ ಇಪ್ಪತ್ತೆಂಟು ಆಯ್ತು. ಏಳು ನಾಲ್ಕಲೆ ಇಪ್ಪತ್ತ ಎಂಟು, ಏಳು ಆರ್ಲೆ ನಲವತ್ತೆರಡು, ಐದು ಅನುಪಾತ ಹದಿನಾಲ್ಕು ಅನುಪಾತ ಆರು, ಐದು ಅನುಪಾತ ಹದಿನಾಲ್ಕು ಅನುಪಾತ ಆರು. ಆಪ್ಷನ್ಸ್ ಎಲ್ಲಿದೆ ನೋಡ್ರಿ, ಬಿದಲ್ಲಿದೆ. ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನಾನು ಯಾವ್ಯಾವಕ್ಕನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಿದೆ ನೋಡ್ಕೋಬೇಕು. ಐದು ಏಳೆ ಮೂವತ್ತೈದು, ಹದಿನಾಲ್ಕು ಏಳು ತೊಂಬತ್ತೆಂಟು, ಹದಿನಾಲ್ಕು ಮೂರು ನಲವತ್ತೆರಡು. ಸಾಧ್ಯ ಆದಷ್ಟು ಕಡ್ತಾ ಹೊಡೆದ್ರೆ ಆಪ್ಷನ್ಸ್ನ ನೋಡ್ರಿ, ಆಪ್ಷನ್ಸ್ನಾಗ ಆನ್ಸರ್ಸ್ಗಳು ಸಿಗ್ತಾವೆ. ನೆಕ್ಸ್ಟ್ ಕ್ವಶನ್ಸ್, ಹಾಂ ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕು? ಇಲ್ಲಿ ಪ್ರತಿಯೊಬ್ಬರಿಗೆ ಹಂಚಬೇಕಾದಂಥ ಅಮೌಂಟನ್ನು ಕೇಳಿದಾರೆ. ಇಲ್ಲ ಕ್ವಶನ್ಸ್ ಏನಿದೆ, ನಾಲ್ಕು ಸಾವಿರ ರೂಪಾಯಿಯನ್ನ ಎ ಬಿ ಮತ್ತು ಸಿಗೆ ಐದು ಅನುಪಾತ ಏಳು ಅನುಪಾತ ಎಂಟರ ಅನುಪಾತದಲ್ಲಿ ಹಂಚಿದಾಗ ಪ್ರತಿಯೊಬ್ಬರಿಗೆ ದೊರೆಯುವ ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಎಷ್ಟು ಜನ ಅದಾರ? ಮೂರು ಜನ ಅದಾರ. ಟೋಟಲ್ ಮೂರು ಜನ ಇದ್ದಾರಲ್ಲ, ಎ ಅನುಪಾತ್ ಬಿ ಅನುಪಾತ್ ಸಿ ಮೂರು ಜನ ಅದಾರ. ಅವಂಗ ಎದವಂಗ ಎಷ್ಟು ರೂಪಾಯಿ ಕೊಟ್ಟಾರ? ಐದು ಪಾಲು ಕೊಟ್ರ. ಬಿ ದವಂಗ ಏಳು ಪಾಲ, ಸಿ ದವಂಗ ಎಂಟು ಪಾಲು. ಟೋಟಲ್ ಅಮೌಂಟ್ ಎಷ್ಟಾದಪ್ಪ ಅಂದ್ರೆ ಅಮೌಂಟ್ ಟೋಟಲ್ ಎಷ್ಟೈತೆ? ನಾಲ್ಕು ಸಾವಿರ ರೂಪಾಯಿ. ನಾಲ್ಕು ಸಾವಿರ ರೂಪಾಯಿನ ಮೂರು ಜನಕ್ಕೆ ಒಬ್ಬಂಗೆ ಐದರಷ್ಟು ಕೊಟ್ರೆ, ಒಬ್ಬಂಗೆ ಏಳರಷ್ಟು ಕೊಟ್ರೆ, ಒಬ್ಬಂಗೆ ಎಂಟರಷ್ಟು ಕೊಟ್ಟಿದ್ದಾರೆ. ಹಾಗಾದರೆ ಟೋಟಲ್ ಎಷ್ಟು ಕೊಟ್ಟರು?
ಐದು ಏಳು ಕೂಡಿಸಿದ್ರೆ ಎಷ್ಟು ರೀ? ಐದು ಏಳು ಹನ್ನೆರಡು, ಹನ್ನೆರಡು ಒಂದು ಎಂಟು, ಟೋಟಲ್ ಎಷ್ಟಾಯಿತು? ಹನ್ನೆರಡು ಎಂಟು ಇಪ್ಪತ್ತು. ಈ ಇಪ್ಪತ್ತಂದ್ರನೇ, ಈ ಇಪ್ಪತ್ತು ಪಾಲಂದ್ರನೇ ಈ ನಾಲ್ಕು ಸಾವಿರ ರೂಪಾಯಿ. ಇಪ್ಪತ್ತಂದ್ರನೇ ಎಷ್ಟು? ನಾಲ್ಕು ಸಾವಿರ ರೂಪಾಯಿ. ಇಪ್ಪತ್ತನ್ನು ಭಾಗಾಕಾರ ಮಾಡ್ಕೋತ ಬರ್ರಿ. ಈಗ ಇದೊಂದು ಜೀರೋ ಇದೊಂದು ಜೀರೋ ತೆಗೀರಿ. ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ಎರಡು ಎರಡಲೆ ನಾಲ್ಕು, ಇಲ್ಲಿ ಎರಡು ಜೀರೋ ಅದಾವು, ಎರಡು ಜೀರೋ, ಎರಡು ನೂರು ರೂಪಾಯಿ ಇಲ್ಲಿಂದ ಪ್ರತಿಯೊಬ್ಬರಿಗೆ ಎರಡು ಎರಡು ನೂರು ರೂಪಾಯಿನ ನೀವು ಕೊಡಬೇಕು. ಹಾಗಾದರೆ ಐದು ಇತ್ತಪ್ಪ ಅಂದ್ರೆ ಐದು ಇಂಟು ಇಲ್ಲಿ ಎರಡು ನೂರಲ್ಲೇ ಮ್ಯಾಚ್ ಆಯ್ತಾ, ಇಲ್ಲಿ ಕೂಡ ಐದು ಇಂಟು ಎರಡು ನೂರು ಮಾಡಬೇಕು. ಐದು ಎರಡಲೆ ಹತ್ತು, ಇದೊಂದು ಎರಡು ಜೀರೋ ಅದಾವ ಇಲ್ಲಿ ಎರಡು ಜೀರೋ ಅಂದ್ರೆ ಎದವಂಗೆ ಎಷ್ಟು ರೂಪಾಯಿ ಕೊಡ್ಬೇಕು ನೀವು? ಸಾವಿರ ರೂಪಾಯಿ ಕೊಡ್ಬೇಕು. ಸಾವಿರ ರೂಪಾಯಿ ಇರುವಂಥ ಆಪ್ಷನ್ಸ್ ಎಲ್ಲೈತಿ? ಇಲ್ಲೈತಿ, ಇಲ್ಲೈತಿ. ಹಾಗಾದರೆ ಇಲ್ಲಿ ಇವು ಆಪ್ಷನ್ಸ್ ಹೋದು, ಈಗ ಎ ಹೋದು, ಸಿ ಹೋದು, ಬಿ ಹೋದು. ಎ ಪಾಲ್ ಎಷ್ಟು? ಸಾವಿರ ರೂಪಾಯಿ ಇರ್ಬೇಕು ಫಸ್ಟಿಗೆ ಆಪ್ಷನ್ಸ್. ಬಿ ಪಾಲು ಎಷ್ಟು? ಬಿದು ಎಷ್ಟಿದೆ? ಸೆವೆನ್ ಇದೆ. ಸೆವೆನ್ ಇಂಟು ಇಲ್ಲಿ ಟೂ ಹಂಡ್ರೆಡ್ಲೆ ಮಲ್ಟಿಪ್ಲಿಕೇಶನ್ಸ್ ಮಾಡ್ರೆ ಅಂದ್ರೆ ಇಲ್ಲಿ ಟೂ ಹಂಡ್ರೆಡ್ಲೆ ಮಾಡ್ರೆ ಎಲ್ಲ ಕಡೆನೂ ಟೂ ಹಂಡ್ರೆಡ್ಲೆ ಮಾಡ್ಬೇಕು ಈಗ. ನೆಕ್ಸ್ಟ್ ಏಳು ಎರಡಲೆ ಹದಿನಾಲ್ಕು, ಇವು ಎರಡು ಜೀರೋ ಇದಾವು, ಎರಡು ಜೀರೋ, ಹದಿನಾಲ್ಕು ನೂರು ರೂಪಾಯಿ. ಎರಡನೇ ಆಪ್ಷನ್ಸ್ ಹದಿನಾಲ್ಕು ನೂರು ಇರ್ಬೇಕು, ಹದಿನಾಲ್ಕು ನೂರು ಇಲ್ಲೈತೆ. ಹಾಗಾದರೆ ಆಪ್ಷನ್ಸ್ ಎ ರೈಟ್ ಆನ್ಸರ್. ಸಿದು ಹದಿನಾರು ನೂರು ಬರ್ತೈತಿಲ್ಲ ನೋಡ್ರಿ, ಸಿದು ಎಂಟು ಪಾಲಿದೆ, ಎಂಟು ಇಂಟು ಎರಡು ನೂರು, ಎಂಟು ಎರಡೇ ಎಷ್ಟು ರೀ? ಹದಿನಾರು, ಜೀರೋ ಐತಾ? ಜೀರೋ. ಹಂಗಂದ್ರೆ ಎದವಂಗ ಸಾವಿರ ರೂಪಾಯಿ ಕೊಡ್ಬೇಕು, ಬಿ ದವಂಗ ಹದಿನಾಲ್ಕು ನೂರು ರೂಪಾಯಿ ಕೊಡ್ಬೇಕು, ಸಿ ದವಂಗ ಹದಿನಾರು ನೂರು ರೂಪಾಯಿ ಕೊಡ್ಬೇಕು. ಟೋಟಲ್ ಕೂಡಿಸಿದ್ರು ಏನಾಗಬೇಕಪ್ಪ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಮ್ಯಾಚ್ ಆಗ್ಬೇಕು. ಹಾಗಾದರೆ ಆಪ್ಷನ್ಸ್ ಎಲ್ಲಿದೆ? ಎದಲ್ಲಿದೆ. ಟೋಟಲ್ ಕೂಡಿಸಿದ್ರೆ ನಾಲ್ಕು ಸಾವಿರ ರೂಪಾಯಿ ಮ್ಯಾಚ್ ಆಕೈತಿಲ್ಲ ನೋಡ್ರಿ. ಇಲ್ಲಿ ಹದಿನಾರು ನೂರು, ಇಲ್ಲಿ ಸಾವಿರ, ಟೋಟಲ್ ಆಗಿ ಎಷ್ಟಾಯ್ತು? ಎರಡು ಸಾವಿರದ ಆರುನೂರು ಆಯಿತು. ಎರಡು ಸಾವಿರದ ಆರುನೂರು ಆಯ್ತಾ? ಈ ಹದಿನಾಲ್ಕು ನೂರು ಅದಕ್ಕೆ ಕೂಡಿಸ್ರಿ. ಇವೆರಡು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ, ಆರು ನಾಲ್ಕು ಹತ್ತು, ಎರಡು ಒಂದು ಮೂರು ಒಂದು ನಾಲ್ಕು, ನಾಲ್ಕು ಸಾವಿರ ರೂಪಾಯಿ ಆಯ್ತಾ? ಹಾಗಾದ್ರೆ ಅಮೌಂಟ್ ಎಲ್ಲಿ ಹೋಗಿಲ್ಲ. ನಾಲ್ಕು ಸಾವಿರ ರೂಪಾಯಿನೇ ಏನು ಮಾಡಿದೆವಪ್ಪ ಅಂದ್ರೆ ಎದವಂಗ ಸಾವಿರ ರೂಪಾಯಿ ಹಂಚಿದ್ದೀವಿ, ಬಿ ದವಂಗ ಹದಿನಾಲ್ಕು ನೂರು ಹಂಚಿದ್ದೀವಿ, ಸಿ ದವಂಗ ಹದಿನಾರು ನೂರು ರೂಪಾಯಿ ಹಂಚಿದ್ದೀವಿ. ನಾಲ್ಕು ಸಾವಿರ ರೂಪಾಯಿ ಎಲ್ಲರಿಗೆ ಅನುಪಾತದಲ್ಲಿ ಹಂಚಿದ್ದೀವಿ. ಈ ಥರ ದುಡ್ಡು ಕೊಟ್ಟಾಗ ಅನುಪಾತದಲ್ಲಿ ಯಾವ ಥರ ಹಂಚಬೇಕು ಅಂತೇಳಿ ಈ ಲೆಕ್ಕನ ಈ ಥರ ನೀವು ಮಾಡಬೇಕು. ಇನ್ನು ನೆಕ್ಸ್ಟ್ ಲೆಕ್ಕ ಈ ಥರನೂ ಲೆಕ್ಕ ಬಂದಿದ್ದಾವೆ. ಇವೆಲ್ಲ ಈಗಾಗಲೇ ಹಿಂದಿನ ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಕ್ವಶನ್ಸ್. ಈಗ ನೋಡ್ರಿ, ಒಂದು ಶಾಲೆಯಲ್ಲಿನ ಗಂಡು ಮತ್ತು ಹೆಣ್ಣು ಮಕ್ಕಳ ಅನುಪಾತ ನಾಲ್ಕು ಅನುಪಾತ ಮೂರು ಆಗಿದೆ. ಆ ಶಾಲೆಯಲ್ಲಿ ನಾಲ್ಕುನೂರ ಎಂಬತ್ತು ಜನ ಗಂಡು ಮಕ್ಕಳಿದ್ದರೆ ಹೆಣ್ಣು ಮಕ್ಕಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳಿದ್ರೆ ಅನುಪಾತ ಕೊಟ್ಟಿದ್ದಾರೆ. ಒಂದು ಶಾಲೆಯಲ್ಲಿ ಗಂಡು ಮತ್ತು ಹೆಣ್ಣು, ಬಾಯ್ಸು ಮತ್ತು ಗರ್ಲ್ಸ್ ಅನುಪಾತ ಕೊಟ್ಟಿದ್ದಾರೆ. ಬಾಯ್ಸ್ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಅನುಪಾತ ಮೂರು ಅಂತ ಕೊಟ್ಟಿದ್ದಾರೆ. ಆ ಶಾಲೆಯಲ್ಲಿ ಗಂಡು ಮಕ್ಕಳ ಆ ಶಾಲೆಯಲ್ಲಿ ನಾಲ್ಕುನೂರ ಎಂಬತ್ತು ಗಂಡು ಮಕ್ಕಳು ಅದರತ್ತೆ. ಗಂಡು ಮಕ್ಕಳ ಅನುಪಾತ ಎಷ್ಟೈತಿ? ನಾಲ್ಕು. ಈ ನಾಲ್ಕು ಅಂದ್ರೇ ಈ ನಾಲ್ಕುನೂರ ಎಂಬತ್ತು. ನಮ್ಗೆ ಯಾರ್ದು ಬೇಕೀಗ? ಹೆಣ್ಣು ಮಕ್ಕಳು. ಹೆಣ್ಣು ಮಕ್ಕಳ ಅನುಪಾತ ಎಷ್ಟೈತಿ? ಮೂರು. ಈ ಮೂರು ಅಂದ್ರೆ ಎಷ್ಟು ಅಂತ ಕಂಡುಹಿಡಿಬೇಕು. ನಾಲ್ಕರ ಮಗ್ಗಿ ನಾಲ್ಕು ಒಂದೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಇದೊಂದು ಜೀರೋ ಐತಿ ಜೀರೋ, ನೂರ ಇಪ್ಪತ್ತರಲ್ಲೇ ಮ್ಯಾಚ್ ಆಯ್ತು. ಹಾಗಾದರೆ ಇಲ್ಲಿ ಕೂಡ ನೂರ ಇಪ್ಪತ್ತರಲ್ಲೇ ಮ್ಯಾಚ್ ಮಾಡ್ರಿ.
ಹನ್ನೆರಡು ಮೂರಲೆ ಮೂವತ್ತಾರು, ಇದೊಂದು ಜೀರೋ ಐತಿ, ಜೀರೋ, ಮುನ್ನೂರ ಅರವತ್ತು. ಹಾಗಾದರೆ ಆ ಶಾಲೆಯಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಎಷ್ಟಾಗಿರ್ತದಪ್ಪ ಅಂದ್ರೆ ಮುನ್ನೂರ ಅರವತ್ತು ಆಗಿರ್ತದೆ. ಇಷ್ಟೇ ಭಾಳ ಸಿಂಪಲ್ ಈ ಕ್ವಶನ್ಸ್ಗಳನ್ನು ಆನ್ಸರ್ನ ನೀವು ಮಾಡೋದು. ನೆಕ್ಸ್ಟ್ ಕ್ವಶನ್ಸ್, ಹ್ಞೂ ಇಲ್ಲಿ ಒಂದು ಕ್ವಶನ್ಸ್ ಇದೆ ನೋಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದರೆ, ಎರಡು ಸಂಖ್ಯೆಗಳ ಅನುಪಾತ ಎರಡು ಅನುಪಾತ ಮೂರು, ಪ್ರತಿ ಸಂಖ್ಯೆ ಅಥವಾ ಪದಕ್ಕೆ ಒಂಬತ್ತನ್ನು ಸೇರಿಸಿದರೆ ಅವುಗಳ ಅನುಪಾತ ಮೂರು ಅನುಪಾತ ನಾಲ್ಕು ಆದರೆ ಆ ಎರಡು ಸಂಖ್ಯೆಗಳ ಪದಗಳು ಯಾವುವು ಅಂತ ಕ್ವಶನ್ಸ್ನ ಕೇಳಿದಾನೆ ನೋಡ್ರಿ. ಎರಡು ಸಂಖ್ಯೆಗಳದಾವತ್ತ ಅವಕ್ಕೂ ಅನುಪಾತ ಎಷ್ಟು ಕೊಟ್ಟಿದ್ದಾನೆ? ಎರಡು ಅನುಪಾತ ಮೂರು ಕೊಟ್ಟಿದ್ದಾನೆ. ಪ್ರತಿ ಸಂಖ್ಯೆಗೆ ಒಂಬತ್ತನ್ನು ಸೇರಿಸಿದ್ರಪ್ಪ ಅಂದ್ರೆ, ಒಂದು ಯಾವುದೋ ಒಂದು ಸಂಖ್ಯೆಗೆ ಒಂಬತ್ತನ್ನು ಸೇರಿಸಿದ್ರಪ್ಪ ಅಂದ್ರೆ ಅವುಗಳ ಅನುಪಾತ ಎಷ್ಟಾಗ್ತದೆ ಅಂತ ಹೇಳಿದಾರೆ? ಮೂರು ಅನುಪಾತ ಏನಾಕ್ಕದ? ನಾಲ್ಕು ಆಗ್ತದ. ಮೂರು ಅನುಪಾತ ನಾಲ್ಕು ಆಗ್ತದ. ಹಾಗಾದ್ರೆ ಹೆಚ್ಚಾಗಿದ್ದು ನೋಡ್ರಿ, ಇದಕ್ಕೆ ನೋಡ್ರಿ ಎರಡು ಅನುಪಾತ ಮೂರು ಇದ್ದಿದ್ದು ಎರಡು ಹೋಗಿ ಮೂರಾಗ್ಯದ, ಒಂದು ಹೆಚ್ಚಿಗೆ ಆಗ್ಯದ, ಮೂರು ಹೋಗಿ ನಾಲ್ಕು ಹೆಚ್ಚಿಗೆ ಆಗ್ಯದ, ಒಂದು ಹೆಚ್ಚಿಗೆ ಆಗ್ಯದ. ಹಾಗಾದ್ರೆ ಹಾಗಾದ್ರೆ ಆ ಒಂದು ಹೆಚ್ಚಿಗೆ ಆಗ್ಯದಲ್ಲ, ಆ ಒಂದು ಹೆಚ್ಚಿಗೆ ಆಗ್ಯದಪ್ಪ ಅಂದ್ರೆ ಆ ಒಂದು ಅಂದ್ರೆ ಎಷ್ಟು ಹೆಚ್ಚಿಗೆ ಹೆಚ್ಚಿಗೆ ಒಂಬತ್ತನ್ನು ಸೇರಿಸ್ಬೇಕಂತ ಒಂಬತ್ತು, ಒಂದು ಇಂಟು ಒಂಬತ್ತು ಅಂದ್ರೆ ಒಂಬತ್ತ, ಒಂದು ಒಂಬತ್ತೇ ಒಂಬತ್ತು ಮ್ಯಾಚ್ ಆಯ್ತಾ? ಇಲ್ಲಿ ಅನುಪಾತ ನೋಡ್ರಿ, ಎರಡು ಇದ್ದಿದ್ದು ಮೂರಾಗ್ಯದ, ಮೂರು ಇದ್ದಿದ್ದು ನಾಲ್ಕು ಆಗ್ಯದ. ಎಷ್ಟು ಹೆಚ್ಚಿಗೆ ಆಯ್ತು? ಒಂದು ಹೆಚ್ಚಿಗೆ ಆಯ್ತು. ಆ ಒಂದು ಹೆಚ್ಚಿಗೆ ಅಂದ್ರೆ ಎಷ್ಟು, ಯಾವ ಸಂಖ್ಯೆಯನ್ನು ಕೂಡಿ ಸೇರಿಸಿದಾಗ? ಒಂಬತ್ತನ್ನು ಸೇರಿಸಿದಾಗ. ಹಾಗಾದ್ರೆ ಒಂದು ಅಂದ್ರೆ ಒಂಬತ್ತು ಅಂತ ಬರ್ಕೋಬೇಕು. ಒಂದು ಎಷ್ಟಲೇ ಒಂಬತ್ತು, ಒಂದು ಒಂಬತ್ತಲೇ ಒಂಬತ್ತು. ಹಾಗಾದ್ರೆ ಫಸ್ಟ್ನೇ ಅನುಪಾತ ಎರಡು, ಎರಡು ಇಂಟು ಒಂಬತ್ತು ಮಾಡ್ಬೇಕು. ಎರಡು ಒಂಬತ್ತಲೇ ಎಷ್ಟು ರೀ? ಹದಿನೆಂಟು. ನನಗೆ ಎರಡನೇ ಸಂಖ್ಯೆ ಬೇಕಂದ್ರೆ ಎರಡನೇ ಸಂಖ್ಯೆ ಅನುಪಾತ ಎಷ್ಟಿದೆ? ಮೂರು. ಮೂರೊಂಬತ್ತಲೇ ಎಷ್ಟು? ಒಂಬತ್ತಲ್ಲೇ ಮ್ಯಾಚ್ ಎಲ್ಲಕ್ಕೂ ಒಂಬತ್ತಲೇ, ಮೂರೊಂಬತ್ತಲೇ ಎಷ್ಟು? ಇಪ್ಪತ್ತ ಏಳು. ಹಾಗಾದರೆ ಆ ಸಂಖ್ಯೆಗಳು ಯಾವಾಗಿರ್ತಪ್ಪ ಅಂದ್ರೆ ಒಂದು ಹದಿನೆಂಟು, ಒಂದು ಇಪ್ಪತ್ತ ಏಳು ಆಗಿರ್ತವೆ. ಒಂದು ವೇಳೆ ಆ ಹದಿನೆಂಟು ಮತ್ತು ಇಪ್ಪತ್ತೇಳು ಸರಿಯಾಗಿ ಅದಾವ ಇಲ್ಲೋ ಅಂತ ಚೆಕ್ ಮಾಡೋಕೆ ಇಲ್ಲಿ ನಾನು ಭಾಗ ಮಾಡ್ತೀನಿ ನೋಡ್ರಿ. ಭಾಗನ ಯಾವ ಥರ ಮಾಡ್ತೀನಿ? ಮೂರು ಅನುಪಾತ ನಾಲ್ಕು ಬರ್ಬೇಕು ನನಗೆ. ಮೂರು ಅನುಪಾತ ನಾಲ್ಕು ಬರ್ಬೇಕಪ್ಪ ಅಂದ್ರೆ ಇದನ್ನು ಭಾಗಾಕಾರ ಮಾಡಿದಾಗ ಯಾವ ಮಗ್ಗಿ ಒಳಗಡೆ ಹೋಗ್ತಾವೆ ಇವು, ಯಾವ ಮಗ್ಗಿ ಒಳಗಡೆ ಹೋಗ್ತಾವು ಅದನ್ನು ನಾವು ಭಾಗಾಕಾರ ಮಾಡ್ರಿ. ಎರಡು ಆರು ಮೂರಲೆ ಹದಿನೆಂಟು, ಆರು ಮಗ್ಗೆ ಹೋಲಿಲ್ಲ. ನೆಕ್ಸ್ಟ್ ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ ಹದಿನೆಂಟು, ಮೂರು ಆರ್ಲೆ ಹದಿನೆಂಟು, ಮೂರೊಂಬತ್ತಲೆ ಇಪ್ಪತ್ತ ಏಳು, ಮೂರೊಂಬತ್ತಲೆ ಇಪ್ಪತ್ತ ಏಳು ಅಂತ ಕೇಳ್ತೀವಿ. ನೆಕ್ಸ್ಟ್ ಎರಡು ಮೂರು ಎರಡು ಮೂರಲೆ ಆರು, ಸಾರಿ ಮೂರು ಎರಡಲೆ ಆರು, ಮೂರು ಮೂರಲೆ ಒಂಬತ್ತು, ಎರಡು ಅನುಪಾತ ಮೂರು ಬಂತ, ಎರಡು ಅನುಪಾತ ಮೂರು ಬಂತು.
ಹಾಗಾದರೆ ಎರಡು ಅನುಪಾತ ಮೂರು ಬಂತು. ಆ ಸಂಖ್ಯೆಗಳು ಯಾವಪ್ಪ ಅಂದ್ರೆ ಹದಿನೆಂಟು, ಇಪ್ಪತ್ತೇಳು. ಆ ಸಂಖ್ಯೆಗಳಿಗೆ ಒಂಬತ್ತೊಂಬತ್ತನ್ನ ಆ್ಯಡ್ ಮಾಡಿದಾಗ ಆ ಸಂಖ್ಯೆ ಮೂರು ಅನುಪಾತ ನಾಲ್ಕು ಆಕತಿಲ್ಲ ನೋಡ್ರಿ. ಹದಿನೆಂಟಕ್ಕೆ ಒಂಬತ್ತನ್ನು ಸೇರಿಸ್ರಿ, ಒಂಬತ್ತೆರಡು ಹದಿನೆಂಟು, ಒಂಬತ್ತು ಮೂರಲೆ ಇಪ್ಪತ್ತ ಏಳು ಅಂತ ಕರಿತೀವಿ. ಈ ಹದಿನೆಂಟಕ್ಕೆ ಒಂದನೇ ಸಂಖ್ಯೆ ಹದಿನೆಂಟು ಬಂದಿತ್ತು. ಆ ಹದಿನೆಂಟಕ್ಕೆ ಒಂಬತ್ತನ್ನು ಸೇರಿಸಿದ್ರಪ್ಪ ಅಂದ್ರೆ ಇಪ್ಪತ್ತೇಳು ಆಕತ್ತೆ. ಎರಡನೇ ಸಂಖ್ಯೆ ಎಷ್ಟಿತ್ತು? ಇಪ್ಪತ್ತೇಳು ಇತ್ತು. ಇಪ್ಪತ್ತೇಳಕ್ಕೆ ಒಂಬತ್ತನ್ನು ಸೇರಿಸ್ರಿ, ಒಂಬತ್ತು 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 ಏಳು ಹದಿನೆಂಟು, ಒಂಬತ್ತು ಮೂರು ಇಪ್ಪತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು ಅಂತ ಕರಿತೀರಿ, ಮೂವತ್ತ ಆರು. ಹಾಗಾದರೆ ಈ ಸತ್ತ ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂರು ಅನುಪಾತ ನಾಲ್ಕು ಮ್ಯಾಚ್ ಆಯಿತು. ಎರಡು ಅನುಪಾತ ಆ ಸಂಖ್ಯೆಗಳು ಹದಿನೆಂಟು ಇಪ್ಪತ್ತೇಳು ಇದ್ದವಪ್ಪ ಅಂದ್ರೆ ಎರಡು ಅನುಪಾತ ಮೂರು ಆಯಿತು. ಆ ಸಂಖ್ಯೆಗಳಿಗೆ ನೀವು ಒಂಬತ್ತನ್ನು ಸೇರಿಸಿದ್ರಪ್ಪ ಅಂದ್ರೆ, ಎರಡು ಸಂಖ್ಯೆಗಳಿಗೆ ಒಂಬತ್ತರ ಸೇರಿಸಿದ್ರಪ್ಪ ಅಂದ್ರೆ ಆ ಅವುಗಳ ಅನುಪಾತ ಏನಾಗ್ತದಪ್ಪ ಅಂದ್ರೆ ಮೂರು ಅನುಪಾತ ನಾಲ್ಕು ಮ್ಯಾಚ್ ಆಗ್ತದೆ ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಮ್ಯಾಚ್ನೂ ಆಯಿತು. ಹಾಗಾದ್ರೆ ನೀವು ಕಂಡು ಹಿಡಿಬೇಕಪ್ಪ ಅಂದ್ರೆ ಈ ಥರ ಈಸಿಯಾಗಿ ಇಲ್ಲೇ ಕಂಡು ಹಿಡಿಬೇಕು. ಡಿಫ್ರೆನ್ಸ್ ತೊಗೋಬೇಕು. ಡಿಫ್ರೆನ್ಸ್ ಗೊತ್ತಪ್ಪ ಅಂದ್ರೆ ಆ ಡಿಫ್ರೆನ್ಸ್ನ ಬರೀಬೇಕು. ಒಂದನೇ ಅನುಪಾತನ ತೊಗೊಂಡು ಆ ಸಂಖ್ಯೆಗೆ ಗುಣಿಸ್ಬೇಕು. ಎಷ್ಟು ಡಿಫ್ರೆನ್ಸ್ನ ಮ್ಯಾಚ್ ಮಾಡಿರ್ತಾರೆ ಅದೇ ಸಂಖ್ಯೆಗೆ ಮ್ಯಾಚ್ ಮಾಡಬೇಕು. ಯಾವುದೇ ಸಂಖ್ಯೆಗಳಿಗೆ ಹೆಚ್ಚು ಕಡಿಮೆನ ಗುಣಿಸಂಗಿಲ್ಲ. ಹಾಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಎರಡು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಆನ್ಸರ್ ಆಗ್ತದೆ. ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಬಿಡಿಸಿ ಹಾಕಿದ್ದೀನಿ. ಅನುಪಾತ ಮತ್ತು ಸಮಾನುಪಾತಕ್ಕೆ ಸಂಬಂಧಪಟ್ಟಂತೆ ಮತ್ತೇನಾದರೂ ಡೌಟ್ಗಳಿದ್ದವಪ್ಪ ಅಂದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ನಾನು ಎಲ್ಲರಿಗೆ ರಿಪ್ಲೈಗಳನ್ನು ಮಾಡ್ತಿರ್ತಿರ್ತೇನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಈ ಥರ ಕ್ವಶನ್ಸ್ಗಳು ಹೇಳಿದ್ದು ಇಂಟ್ರೆಸ್ಟ್ ಅನಿಸ್ತಿರ್ತವೆ, ತಿಳಿತಿರ್ತವೆ, ನಮಗೆ ಶಾರ್ಟ್ಕಟ್ ಅನಿಸ್ತಿರ್ತಾವಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ನವೋದಯ ಎಕ್ಸ್ ಎಕ್ಸಾಮ್ ಆಗಲಿ, ಆದರ್ಶ ವಿದ್ಯಾಲಯ, ಮೊರಾರ್ಜಿ, ಯಾವುದೇ ಒಂದು ಎಕ್ಸಾಮ್ಸ್ಗಳನ್ನ ಕ್ಲಿಯರ್ ಆಗೋ ತನಕ ಸಾಧ್ಯ ಆದಷ್ಟು ಎಲ್ಲ ನೋಟ್ಸ್ಗಳು ಮತ್ತು ಎಲ್ಲ ಕ್ಲಾಸಸ್ಗಳು ನಿಮ್ಗೆ ಈ ಚಾನಲ್ ಮೂಲಕ ಸಿಗ್ತವೆ. ಧನ್ಯವಾದ.